ಅಡಚಣೆಗಳು ಬಂದು ಸುಮಾರು ಜನ ಇಲ್ಲಿ ಹೆಂಗ್ ಬರುತ್ತೆ ಅದ್ ಹೆಂಗ್ ಬರುತ್ತೆ ಸುಮಾರು ಜನ ಅಂದ್ರು.
ನಮ್ಮ ಹತ್ರನೇ ಅಧಿಕೃತ
ಬಟ್ ನಾವಾಗಿ ಗುಜರಾತ್ ಬಿಟ್ರೆ ನಮ್ಮ ಹತ್ರನೇ ಇರೋದು variety.
ಒಂದು six to seven
Seven types of dragon plants ನಮ್ಮ ತೋಟದಲ್ಲಿ.
sign ಅಂತ ಯಾಕರೆ
ಅಂದ್ರೆ ಶೈನಿಂಗ್ ಕೂಡ ಅಷ್ಟೇ ಚೆನ್ನಾಗಿರ್ತದೆ ಇದರಲ್ಲಿ. ಔಟರ್ ಲುಕ್ ಇಂಪಾರ್ಟೆಂಟ್ ಈಗ, ಯಾಕೆಂದ್ರೆ ಎಕ್ಸ್ಪೋರ್ಟಿಂಗ್ ಕೊಡ್ತೀನಿ ಅಂದಾಗ ಫಸ್ಟ್ ನಮಗೆ ಬರುವಂಥದ್ದೇ ಗ್ರೇಡಿಂಗು.
ಓಕೆ
ಗ್ರೇಡಿಂಗಲ್ಲಿ ವೆನಿಲ್ಲಾ ತಂದ್ವಿ ಇಂಡಿಯಾಗೆ, ಒಂದು ಐದಾರು ವರ್ಷ ಬೆಳೆದ್ರು ಡ್ರಾಪ್ ಔಟ್ ಆಗೋಯ್ತು. ಹೀಗೆ ನಾವು ಕ್ವಾಲಿಟಿಲಿ ಮಿಸ್ ಆಗ್ತಾ ಹೋಗ್ತಿದ್ದಂಗೆ ನಮಗೆ ಸರ್ವಿ ಇದು ಸರ್ವೈವೆಲೆನ್ಸ್ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ.
ಸರ್ ನಮಸ್ತೆ, ನಿಮ್ಮ ಪರಿಚಯ?
ಸರ್ ನಮಸ್ತೆ. ಸರ್ ಇದು ನನ್ನ ಹೆಸರು ಬಂದು ಕೀರ್ತಿಗೌಡ ಅಂತ. ಈ ಗ್ರಾಮ ಬಂದು ಯಮಡಹಳ್ಳಿ ಗ್ರಾಮ, ಕೆ ಆರ್ ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಡ್ರ್ಯಾಗನ್ ಫಾರ್ಮ್ ಸ್ಟಾರ್ಟ್ ಮಾಡಿ ಮತ್ತು ತ್ರೀ ಇಯರ್ಸ್ ಕಂಪ್ಲೀಟ್ ಆಗಿದೆ.
ಓಕೆ
ಸೊ ಈಗ ಇದು ಫೋರ್ ಇಯರ್ ರನ್ನಿಂಗ್ ಆಗ್ತಾ ಇದೆ. ಈಗ ಒಳ್ಳೆ ಹೀಲ್ಡ್ ಕೂಡ ಬಂದಿದೆ. ಇದ್ರಲ್ಲಿ ನಾವು ಒಂದು ಐದು ವೆರೈಟಿಗಳನ್ನ ಬೆಳೆದಿದ್ದೀವಿ.
ಓಕೆ
ಅದನ್ನು ನಿಮಗೆ ಮುಂದೆ ನಾನು ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೇನೆ.
ಓಕೆ ಸರ್, ತೋಟದ ನೋಡೋಣ.
ಹಾಂ ಓಕೆ ಬನ್ನಿ. ನಾನು ನನ್ನ ಸಂಪೂರ್ಣ ವಿದ್ಯಾಭ್ಯಾಸ ಎಲ್ಲ ಮುಗ್ದಿದ್ದು ಮಂಗಳೂರಲ್ಲಿ.
ಓಕೆ
ಸೊ ಮಂಗಳೂರು ಆಳ್ವಾಸ್ ಕಾಲೇಜಲ್ಲಿ. ಸೊ ಅಲ್ಲಿ ನಾನು ಏನು ಮಾಡಿದೆ, ಅಲ್ಲಿ ನಮ್ಮ ಶಶಿಕುಮಾರ್ ಸರ್ ಇದ್ದಾರೆ, I P S officer I P S officer ಇದ್ದಾರೆ. ಅವ್ರ ಮುಖಾಂತರ ನಾನು ಇದ್ರ ಬಗ್ಗೆ ತಿಳ್ಕೊಂಡು ಒಂದು ಮಂಗಳೂರಿಗೆ ಕಾನ್ಫ ಕಾನ್ಫರೆನ್ಸ್ ಇತ್ತು.
okay
ಗುಜರಾತಿಂದ ಕೆಲವರು ಸೈಂಟಿಸ್ಟ್ಗಳು ಬಂದಿದ್ರು. ಸೊ ಅವ್ರ ಮುಖಾಂತರ ನಾನು ಇದ್ರ ಬಗ್ಗೆ ತಿಳ್ಕೊಂಡು ಹೊಸದಾಗಿ ಆರಂಭ ಮಾಡಬೇಕು ಅಂತೇಳಿ ಮಾಡಿದ್ದಂಥದ್ದು. ಇಲ್ಲಿ ಸುಮಾರು ಒಂದ್ ಎಕರೆಯಷ್ಟು ಜಾಗ ಖಾಲಿ ಇತ್ತು. ಸೊ ಇದಕ್ಕೆ ನಾವು ಅಡಕೆ ಏನಾದರೂ ಬೇರೆ ಮಾಡೋಣ ಅಂತೇಳಿ ಪ್ಲಾನ್ ಮಾಡ್ತಾ ಇದೀವಿ.
okay
ನಾನು ಬಿಫೋರ್ ಕೋವಿಡ್ ಅಲ್ಲಿಗೆ ಹೋಗಿ ಗುಜರಾತ್ಗೆ ಕಂಪ್ಲೀಟ್ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಂಡು ಮಾಡ್ಬೋದು, ಏನು ಸಮಸ್ಯೆ ಇಲ್ಲ ಅಂತೇಳಿ ನಮ್ಮ ಮನೆಯವ್ರಿಗೆಲ್ಲ ಧೈರ್ಯ ತುಂಬಿ ಸೊ ಇದನ್ನ ಸ್ಟಾರ್ಟ್ ಮಾಡ್ಬೋದು, ಏನು ಸಮಸ್ಯೆ ಇಲ್ಲ ಅಂತೇಳಿ. ಸುಮಾರು ಅಡಚಣೆಗಳು ಬಂದು ಸುಮಾರು ಜನ ಇಲ್ಲಿ ಹೆಂಗ್ ಬರುತ್ತೆ ಅದ್ ಹೆಂಗ್ ಬರುತ್ತೆ ಸುಮಾರು ಜನ ಅಂದ್ರು. ಬಟ್ ನಾವು ಅದೇನು ತಲೆ ಕೆಡಿಸ್ಕೊಳ್ದಾನೆ ಒಂದು ತ್ರೀ ಇಯರ್ಸ್ ಬ್ಯಾಕು ಗುಜರಾತಿಂದ ಸೈನಾ ವೆರೈಟಿ ಅಂತೇಳಿ, ಇದು ಸೂಪರ್ ಸೈನಾ ಹೈಬ್ರಿಡ್ ಅಂತ ಕರೀತಾರೆ, ಪ್ಯೂರ್ ವಿಯೆಟ್ನಾಂ ತಳಿ. ಸೊ ನಮ್ಮ ಇಂಡಿಯಾದಲ್ಲಿ ಈ ಪ್ಲಾಂಟೇಶನ್ ಬಂದು ಜಾಸ್ತಿ ಇಲ್ಲ.
okay
ಸೊ ಇದು ನಮ್ಮ ಹತ್ರನೇ ಅಧಿಕೃತವಾಗಿ ಗುಜರಾತ್ ಬಿಟ್ರೆ ನಮ್ಮ ಹತ್ರನೇ ಇರೋದು ಈ ವೆರೈಟಿ.
okay
so ಆಗ ನಾವು ಇದರಲ್ಲಿ ಅಲಾಂಗ್ ವಿತ್ ಅದ್ರ ಜೊತೆಗೆ ಹೈದರಾಬಾದಲ್ಲಿ ಬರುವಂತ ಕೆಲವು ಸಿ ವೆರೈಟಿ ಅಂತ ಬರುತ್ತೆ, ಮತ್ತೆ ಆ ಮಹಾರಾಷ್ಟ್ರದಲ್ಲಿ ಬಂದು ಜಂಬೋ ಪಿಂಕ್ ಅಂತ ಬರುತ್ತೆ.
okay
ನಮ್ಮ ಬೆಂಗಳೂರಲ್ಲಿ ಅದನ್ನ ಕ್ರಿಕೆಟ್ ಪಿಂಕ್ ಅಂತ ಕರೀತಾರೆ, ಅದನ್ನು ಮಾಡಿದೀವಿ. ಮತ್ತೆ ಫ್ಯಾನ್ಸಿ ಪಿಂಕ್ ಎಫ್ ಒನ್ ವೆರೈಟಿಗೆ ನಿಮ್ಗೆ ಆಲ್ರೆಡಿ ತೋರಿಸ್ತೆ, ಅದು ಬಂದು ಇಸ್ರೇಲ್ ವೆರೈಟಿ. ಸೊ ಅದನ್ನು ಕೂಡ ಈಗ ಸ್ಯಾಂಪಲ್ ಆಗಿ ಒಂದು ಸೆವೆಂಟಿ ಪ್ಲಾಂಟ್ಸ್ ಹಾಕಿದ್ದೀನಿ.
okay
ಯೆಲ್ಲೋ ವೆರೈಟಿ ಕೂಡ ಹಾಕಿದ್ದೀನಿ. ಸುಮಾರು ಒಂದು six to seven types of dragon plants ನಮ್ಮ ತೋಟದಲ್ಲಿದೆ.
ಓಕೆ, ಅಂದರೆ ಒಂದು ಟೂ ಇಯರ್ಸು ಸ್ಟಡಿ ಮಾಡಿದ್ರಿ.
ಹಾ, ಒಂದು ಟೂ ಇಯರ್ಸ್ ಕಂಪ್ಲೀಟ್ ಸ್ಟಡಿ ಮಾಡಿ. ಅಂದ್ರೆ ಈಗ ನಮ್ದು ಈಗ ನಿಮ್ಗೆ ಗೊತ್ತಿರೋ ಹಾಗೆ ನಮ್ಮ ಭಾರತದಲ್ಲಿ ಬಂದಿದ್ದು ಹೊಸ ಬೆಳೆ. ಇದರಲ್ಲಿ ಕೃಷಿ ವಿಶ್ವವಿದ್ಯಾನಿಲಯಗಳಾಗ್ಲಿ ಅಥವಾ ಸೈಂಟಿಸ್ಟ್ಗಳಾಗ್ಲಿ ರೈತರಾಗ್ಲಿ ಅಷ್ಟು ಕಲೆಕ್ಟಿವ್ ಎಕ್ಸ್ಪೀರಿಯನ್ಸ್ ಅನ್ನೋದಿಲ್ಲ ಈ ಬೆಳೆಗೆ. ಸೊ ಈ ಏನೇ ಮಾಡಿದ್ರು ಕೂಡ ಹೆಂಗೆ ಅಂತಿದೆ, ಕಾಣೋದೇ ಸತ್ಯ ಅನ್ನೋ ರೀತಿ ಆಗ್ಬಿಟ್ಟಿದೆ ಜನಗಳಿಗೆ. ಸೊ ಅದಕ್ಕೋಸ್ಕರ ಈಗ ನಾವು ಮಾಡೋದು ಈಗ ಒಂದು ತರ್ಟಿ ಇಯರ್ಸ್ವರೆಗೂ ಬರ್ಬೇಕಿದು, ಟ್ವೆಂಟಿ ಟು ತರ್ಟಿ ಇಯರ್ಸ್ ಬರ್ಬೇಕಂದ್ರೆ ನಾವು ಮಾಡೋಂಥ ಇನಿಷಿಯಲ್ಸ್ ಏನಿರುತ್ತೆ, ಕೆಲಸಗಳು ಯಾವ ರೀತಿ ಇರುತ್ತೆ, ಪ್ರಿಪ್ರೇಷನ್ ಯಾವ ರೀತಿ ಮಾಡ್ಕೋಬೇಕು, ಸೆಲೆಕ್ಷನ್ ಯಾವ ರೀತಿ ಮಾಡ್ಕೋಬೇಕು, ಮತ್ತೆ ಸ್ಟೇಜಸ್ಗಳನ್ನ ಯಾವ್ಯಾವ ರೀತಿ ಅದನ್ನ ಹರ್ಡಲ್ಸ್ಗಳನ್ನ ದಾಟಬೇಕು. ಸೊ ಪ್ರತಿಯೊಂದನ್ನು ನಾವು ಕಲೆಕ್ಟಿವ್ ಆಗಿ ಒಂದು ಸೈಂಟಿಫಿಕ್ ವೇ ಅಲ್ಲಿ ಅದನ್ನ ಕಂಪ್ಲೀಟ್ ಮಾಡ್ತಾ ಬಂದಾಗ ನಮಗೆ ಗಿಡಗಳ ಲೈಫ್ ಆಗಲಿ, ನಮ್ಗೆ ಇಳುವರಿ ಆಗಲಿ ಪ್ರತಿಯೊಂದು ಚೆನ್ನಾಗಿರುತ್ತೆ. ಆ ಕಾರಣದಿಂದ ನಾವೆಲ್ಲ ಕಡೆ ವಿಸಿಟ್ ಮಾಡಿ ಸಮ ಕಂಪ್ಲೀಟ್ ಸೈಂಟಿಫಿಕ್ ಇನ್ಫಾರ್ಮೇಶನ್ನ ಕಲೆಕ್ಟ್ ಕಲೆಕ್ಟ್ ಮಾಡಿಕೊಂಡು ಅದ್ರ ಮುಖಾಂತರ ಮಾಡಿದ್ದೀನಿ. ಸೊ ಈಗ ಆಲ್ರೆಡಿ ತ್ರೀ ಇಯರ್ಸ್ ಅಂದರೆ ನನಗೆ ಫಸ್ಟ್ ಇಯರಲ್ಲೇ ಒಳ್ಳೆ ಕ್ರಾಪ್ ಬಂತು.
ಓಕೆ
ಅಂದರೆ ಮೊದ್ ಈ ವೆರೈಟಿಲಿ ಬಂದು ವಿಶೇಷವಾಗಿ ಈ ವೆರೈಟಿ ವಿಶೇಷತೆಗಳನ್ನ ಮೊದಲು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಸುಮಾರು ನಮ್ಮ ಇಂಡಿಯಾದಲ್ಲಿ ಸುಮಾರು ವೆರೈಟಿಗಳಿದೆ. ವೆರೈಟಿ ಮೀನ್ಸ್ ಇದರಲ್ಲಿ ಬರುವಂಥ ಒಂದು ಫ್ಲವರ್ನ ಅದನ್ನ ಮೌತನ್ನ ಕ್ಲೋಸ್ ಮಾಡ್ತಾರೆ ನೈಟ್ ಹೊತ್ತು, ಅಲ್ಲಿ ಬರುವಂಥ ಪೋಲನ್ಸ್ಗಳನ್ನ ರಿಮೂವ್ ಮಾಡಿ ಬೇರೆ ವೆರೈಟಿ ಪೋಲನ್ಸ್ನ ತಂದು ಅಲ್ಲಿಗೆ ಇನ್ಸರ್ಟ್ ಮಾಡ್ತಾರೆ.
Okay R and D.
So ಆಗ ಅಲ್ಲಿ ಇನ್ಸರ್ಟ್ ಮಾಡಿದಾಗ ಏನಾಗುತ್ತೆ, ಅಲ್ಲಿಂದ ಒಂದು ಹೊಸ ಫ್ರೂಟು ಡೆವಲಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಬಂದಿರೋ ಫ್ರೂಟಲ್ಲಿ ಏನಾಗಿರುತ್ತೆ, ಇಲ್ಲ ಸಿಪ್ಪೆ ತೆಳು ಇರ್ಬೋದು, ಅಥವಾ ಸಿಪ್ಪೆ ಗಟ್ಟಿ ಬರ್ಬೋದು, ಅಥವಾ ಸೀಡ್ಸ್ ಅರೇಂಜ್ಮೆಂಟಲ್ಲಿ ಡಿಫ್ರೆಂಟ್ ಆಗ್ಬೋದು, ಸೀಡ್ಸು ದಪ್ಪ ಬರ್ಬೋದು, ಅಥವಾ ಟೇಸ್ಟಲ್ಲಿ ಸಪ್ಪೆ ಬರ್ಬೋದು, ಅಥವಾ ಸ್ವೀಟ್ ಆಗ್ಬೋದು. ಎನಿ ಡಿಫ್ರೆನ್ಸಸ್ ಯಾವುದಾದ್ರೂ ಸರಿ ಚೇಂಜಸ್ ಕಾಣುತ್ತೆ ನಿಮ್ಗೆ ಈ ವೆರೈಟಿಗಿಂತ ಆ ವೆರೈಟಿಲಿ. ಸೊ ಆ ರೀತಿ ಮಾಡ್ತಾ ಮಾಡ್ತಾ ಸೈಂಟಿಸ್ಟ್ಗಳು ಏನು ಮಾಡ್ತಾರೆ, ಅದಕ್ಕೆ ಒಂದು ನೇಮಿಂಗ್ ಕೊಡ್ತಾ ಬರ್ತಾರೆ. F one, B one, D one, ಸೈನಾ, ಹಿಂಗೆ ಪ್ರತಿಯೊಂದು ನೇಮಿಂಗು ಕೂಡ ಮಾಡ್ತಾ ಬರ್ತಾರೆ. ಆಗ ಲ್ಯಾಬಲ್ಲಿ ಚೆಕ್ ಆಗುತ್ತೆ ಅದು.
Okay
ಅಂದ್ರೆ ಈ ವೆರೈಟಿಗೆ ಪರ್ಟಿಕ್ಯುಲರ್ ಆಗಿ ಏನೇನು ಪವರ್ಸ್ ಇದೆ, ಅಂದ್ರೆ ಔಟ್ಕಮ್ಸ್ ಏನು, ಒಬ್ಬ ರೈತ ಇದನ್ನ ಸಕ್ಸಸ್ಫುಲ್ ಆಗಿ ಗ್ರೋ ಮಾಡ್ಬೋದಾ, ಏನಾದ್ರು ಚಾಲೆಂಜಸ್ ಇದೆಯಾ, ಏನೇನು ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಬೇಕಾಗಿರುವಂತ ಒಂದು ಸಿಚುವೇಶನ್ ಬರುತ್ತೆ, ಈ ರೀತಿ ಸಂಪೂರ್ಣವಾಗಿ ಲ್ಯಾಬಲ್ಲಿ ಸ್ಟಡಿ ಮಾಡ್ತಾರೆ. ಒನ್ ಟು ಟೂ ಇಯರ್ಸ್ ಅಲ್ಲಿ ಅದನ್ನ ಗ್ರೋ ಮಾಡ್ತಾರೆ as a experiment purpose R and D ಮಾಡಿ. ನಂತರ ಅದರಲ್ಲಿ ಇದು ಇದು ಎಷ್ಟು ಟೈಮ್ಗೆ ಅವರೇಜ್ ಆಗಿ ಗಿಡ ಡೆವಲಪ್ ಆಗುತ್ತೆ, ಮೆಚುರಿಟಿ ಯಾವ ಟೈಮ್ಗೆ ಆಗುತ್ತೆ, ಮತ್ತೆ fruit from flower to fruiting ಎಷ್ಟು ಟೈಮ್ ತಗೊಳುತ್ತೆ. ಈ ವೆರೈಟಿ ಬಂದು ಸ್ಪೆಸಿಫಿಕ್ ಆಗಿ ಒಂದು ತರ್ಟಿ ಫೈವ್ ಡೇಸಲ್ಲಿ ಆಗುತ್ತೆ. ನಿಮಗೆ ಬೇರೆ ವೆರೈಟಿಗಳು ಕೇಳಿರ್ಬೋದು, ಅದೆಲ್ಲ ನಲ್ವತ್ತರಿಂದ ನಲವತ್ತೈದು ದಿನ ಮ್ಯಾಕ್ಸಿಮಮ್ ಬೇಕು.
ಫ್ಲಾ ಓಕೆ
ಇದು ಬಂದು ನಿಮಗೆ thirty five to thirty eight days ಒಳಗಡೆ ನಿಮಗೆ ಬಡ್ಡಿಂಗಿಂದ ಹಿಡಿದು ಫ್ರೂಟಿಂಗ್ ನಮ್ಮ ಕೈಗೆ ಸಿಕ್ಬಿಡುತ್ತೆ. ಮತ್ತೆ ಇದು ಸೆಲ್ಫ್ ಲೈಫ್ ಬಂದು ನಿಮಗೆ eighteen to twenty days shelf life ಇರುತ್ತೆ.
okay
ಬೇರೆ ವೆರೈಟಿಲಿ ಯಾವ್ದ್ರಲ್ಲೂ ಅಷ್ಟು ಸೆಲ್ಫ್ ಲೈಫ್ ಬರಲ್ಲ. ಮತ್ತೆ ಸೀಡ್ಸ್ ಅರೇಂಜ್ಮೆಂಟ್ ಆಗಿರ್ಬೋದು, ಮತ್ತೆ ಇದು ಸ್ಕಿನ್ ಅರೇಂಜ್ಮೆಂಟ್ ಆಗಿರ್ಬೋದು, ಶೈನಿಂಗ್ ಬಂದು ಅದಕ್ಕೆ ಸೂಪರ್ ಸೈನ್ ಅಂತ ಯಾಕೆ ಕರೆಯೋದು ಅಂದ್ರೆ ಶೈನಿಂಗ್ ಕೂಡ ಅಷ್ಟೇ ಚೆನ್ನಾಗಿರ್ತದೆ ಇದರಲ್ಲಿ. ಔಟರ್ ಲುಕ್ ಇಂಪಾರ್ಟೆಂಟ್ ಈಗ ಯಾಕೆಂದ್ರೆ ಎಕ್ಸ್ಪೋರ್ಟಿಂಗ್ ಕೊಡ್ತೀನಿ ಅಂದಾಗ ಫಸ್ಟ್ ನಮಗೆ ಬರುವಂಥದ್ದೇ ಗ್ರೇಡಿಂಗು.
okay
ಗ್ರೇಡಿಂಗಲ್ಲಿ ಅವರು ಬರೀ ಸೈಜ್ ಮಾತ್ರ ನೋಡಲ್ಲ, ಸೈಜ್ ಯಾವ ರೀತಿ ಇದೆ, ಕಲರ್ ಯಾವ ರೀತಿ ಇದೆ, ಟೇಸ್ಟು, ಔಟ್ಕಮ್ಸ್ ಯಾವ ರೀತಿ ಇದೆ, ಫಿನ್ಸ್ ಅರೇಂಜ್ಮೆಂಟ್ ಅಂತ ಕರಿತೀವಿ. ಹಣ್ಣಿನ ಮೇಲ್ಗಡೆ ಬರುವಂಥ ಒಂದು ಹೊರಪದರ ಫಿನ್ಸ್ ಅಂತ ಕರಿತೀವಿ, ಅದು ಯಾವ ಶೇಪಲ್ಲಿದೆ, ಮತ್ತೆ ಹಣ್ಣು ಕಂಪ್ಲೀಟ್ ಯಾವ ಶೇಪಲ್ಲಿದೆ, ಮತ್ತೆ ಕೆಲವು ಭಾಗಗಳಲ್ಲಿ ಸಿಪ್ಪೆನ ಓಪನ್ ಮಾಡಿದಾಗ ಬಾಟಮ್ ಮತ್ತೆ ಕೆಳಗಡೆ ಸೈಡಲ್ಲಿ ಆ ಸಿಪ್ಪೆನೇ ಅರ್ಧ ಹಣ್ಣನ್ನು ತಿನ್ಕೊಬಿಟ್ಟಿರುತ್ತೆ, ಲೈಕ್ ಹಣ್ಣಿಗೆ ಕವರ್ ಆಗಿ ಕೂತಿರುತ್ತೆ. ಸೊ ಅದನ್ನೆಲ್ಲ ಅರೇಂಜ್ಮೆಂಟ್ ಮಾಡ್ತಾರೆ. ಮತ್ತೆ ಸೆಲ್ಫ್ ಲೈಫ್ ವಿತೌಟ್ ರೆಫ್ರಿಜರೇಟರ್ ಅಥವಾ ಕೋಲ್ಡ್ ಸ್ಟೋರೇಜ್ ಎಷ್ಟು ದಿನ ಹಣ್ಣನ್ನು ಇಡ್ಬೋದು, ಮತ್ತೆ ಗಿಡಗಳು ಎಷ್ಟು ಬೇಗ ಮೆಚುರಿಟಿ ಆಗುತ್ತೆ, ಆವರೇಜ್ ಈಲ್ಡು ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ. ಈಗ ಸುಮಾರು ಕ್ರೈಟೀರಿಯಾ ಬೇಸಿಸ್ ಮೇಲೆ ನಾವು ಒಂದು ಪ್ಲಾಂಟ್ ಸೆಲೆಕ್ಷನ್ ಮಾಡಬೇಕು. ಸುಮ್ಮನೆ ಯಾರೋ ಮಾಡ್ತಾ ಇದ್ದಾರೆ, ಎಲ್ಲೋ ಬೆಳೆದಿದ್ದೀವಿ ಪಿಂಕು ಅದು ಇದು ಅಂತ ನಾವು ಬ್ಲೈಂಡ್ ಆಗಿ ಹೋದಾಗ ನಾವು ಇದರಲ್ಲಿ ಜಾಸ್ತಿ ವರ್ಷ ಸರ್ವೈವ್ ಆಗೋಕ್ಕಾಗಲ್ಲ. ಅದು ಇಂಪಾರ್ಟೆಂಟ್ ಥಿಂಗು.
ಓಕೆ
ಸೊ ಅದಕ್ಕೆ ರೈತರು ಏನು ಮಾಡಬೇಕು, ತೋಟಗಳನ್ನ ವಿಸಿಟ್ ಮಾಡಬೇಕು, ಅವ್ರ ಹತ್ರ ಎಕ್ಸ್ಪೀರಿಯನ್ಸ್ ತಿಳ್ಕೊಬೇಕು. ಮತ್ತೆ ನೀವು ಯಾವ ವೆರೈಟಿ ಬೆಳೆದಿದ್ದೀರಾ, ಇದ್ರ ಕ್ವಾಲಿಫಿಕೇಶನ್ಸ್ ಏನು, ಇದ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಪ್ರತಿಯೊಂದನ್ನು ಅನಲೈಸ್ ಮಾಡಿ. ಇದು ಫ್ರೂಟ್ ಸೈಜು, ಶೇಪು, ಈ ಬರೀ ನಾ ಈಗ ಕೆಲವರು ಏನು ಮಾಡ್ತಾರೆ, ಕಲರ್ ನೋಡ್ತಾರೆ, ಸೈಜ್ ನೋಡ್ತಾರೆ, ಇಷ್ಟೇ ಏನು ನಡೀತಿರೋದು. ಸೊ ಇನ್ ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ not only colour and size ಅದನ್ನು ಮಾತ್ರ ಮ್ಯಾಂಡೇಟ್ರಿ ಅಲ್ಲ, ಇನ್ನೂ ಕೆಲವು ಪ್ಯಾರಾಮೀಟರ್ಸ್ ಇದೆ. ಇದು ಎಷ್ಟು ದಿನ ಸೆಲ್ಫ್ ಲೈಫ್ ಬರುತ್ತೆ, ಬ್ರಿಕ್ನೆಸ್ ಅಂತ ಕರಿತೀವಿ, ಅಂದ್ರೆ ಸ್ವೀಟ್ನೆಸ್ ಎಷ್ಟು ನ್ಯಾಚುರಲ್ ಆಗಿ ಬರುತ್ತೆ, ಮತ್ತೆ ಸಿಪ್ ಸಿಪ್ಪೆ ನಿಮಗೆ ಸಿಪ್ಪೆ ಮಂದವಾಗಿ ಬರುತ್ತಾ ತೆಳುವಾಗಿ ಬರುತ್ತಾ. ಈಗ ನೀವು ನೋಡಿರ್ಬೋದು, ಈಗ ಬಲೂನ್ಗೆ ಗಾಳಿ ತುಂಬ್ತಾ ಹೋದಂಗೆ ಬಲೂನ್ ಎಕ್ಸ್ಪ್ಯಾಂಡ್ ಆಗ್ತಾ ಹೋಗುತ್ತೆ. ಆಗ ಅದ್ರ ಲೇಯರ್ ಏನಾಗುತ್ತೆ ಹೇಳಿ ತಿನ್ನಾಗ್ತಾ ಹೋಗುತ್ತೆ, ತಿಕ್ಕಾಗಿರುವಂಥ ಲೇಯರು ತಿನ್ನಾಗ್ತಾ ಹೋಗುತ್ತೆ. ಆಗ ನೀವು ಒಂದು ಪಿನ್ನನೋ ಅಥವಾ ಒಂದು ಕಡ್ಡಿನೋ ತಗೊಂಡು ಡಮ್ ಅಂತ ಹೊಡಿಬೋದು. ಸೊ ಅದೇ ರೀತಿ ಹಣ್ಣು ಸೈಜ್ ಆಗ್ತಿದಂಗೆ ಆ ಸಿಪ್ಪೆ ಲೇಯರು ತೆಳುವಾಗ್ತಾ ಬಂದಂಗೆ ಅಲ್ಲಿ ಈಗ ನೀವು ಈಗ ಬ್ರೆಡ್ಡು ಅಥವಾ ಆಪಲ್ ಏನಾರು ಕಟ್ ಮಾಡಿಟ್ರೆ ಈಸ್ಟ್ ಬೆಳವಣಿಗೆ ಆಗುತ್ತೆ ಮೇಲ್ಗಡೆ. ಅದೇ ರೀತಿ ಆ ಸಿಪ್ಪೆ ತೆಳುವಾದಂಗೆ ಪೋರ್ಸ್ ಇರುತ್ತೆ ಸಿಪ್ಪೆಲಿ, ಸಣ್ಣ ಸಣ್ಣ ಪೋರ್ಸ್ ಅಂದ್ರೆ ಹೋಲ್ ಅಂತ ಇರುತ್ತೆ. ಅದರಲ್ಲಿ ಬ್ಯಾಕ್ಟೀರಿಯಾಗಳು ಅಫೆಕ್ಟ್ ಆಗಿ ಅದೇನ್ ಮಾಡುತ್ತೆ, ನಿಮಗೆ ಹತ್ತು ಹತ್ತು ಹದಿನೈದು ದಿನ ಇಪ್ಪತ್ತು ದಿನ ಬರುವಂಥ ಹಣ್ಣನ್ನ ಒಂದು ಫೋರ್ ಫೈವ್ ಡೇಸಲ್ಲಿ ಅದನ್ನ ಏನ್ ಮಾಡುತ್ತೆ, ಡಿಕಂಪೋಸ್ ಮಾಡ್ಬಿಡುತ್ತೆ. ಆ ಕಾರಣದಿಂದ ಸಿಪ್ಪೆ ಯಾವ ಲೇಯರ್ ಇದೆ ಅದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಶೈನಿಂಗ್ ಇದೆಯಾ, ಮತ್ತೆ ಸಿಪ್ಪೆ ಮೇಲೆ ಸ್ಕ್ರಾಚಸ್ ಬರುತ್ತಾ, ಮತ್ತೆ ಫ್ಲವರು ಫ್ರಮ್ ಫ್ರೂಟಿಂಗ್ ವರೆಗೂ ಎಷ್ಟು ದಿನ ತಗೊಳುತ್ತೆ. ಆಮೇಲೆ ಕೆಲವರು ಈಗ ಜಂಬೋ ಮತ್ತೆ ಕ್ರಿಕೆಟ್ ಬಿಂಕಲ್ಲಿ ಏನು ಮೇಜರ್ ಇಶ್ಯೂಗಳು ಬಂದು ಅಂದ್ರೆ ಫ್ಲವರ್ ಆಗ್ತಾ ಆಗ್ತಾ ಏನಾಗುತ್ತೆ, ಫ್ಲವರ್ ಕೊಳೆಯೋ ಚಾನ್ಸಸ್ ಬರುತ್ತೆ.
ಓಕೆ
ಮತ್ತೆ ಇಳುವರಿ ಅಂದ್ರೆ ಸ್ವಲ್ಪ ಬಿಸಿಲು ವೇರಿಯೇಷನ್ ಆದಂಗೆ ನೀರೇನಾದ್ರು ನೀವು ವೇರಿಯೇಷನ್ ಕೊಟ್ರೆ ಫ್ಲವರ್ ಡ್ರಾಪ್ ಔಟ್ ಆಗುತ್ತೆ. ಪ್ರಾಬಬ್ಲಿ ಒಂದು ಐದರಿಂದ ಆರು ಹೂವು ಬಿಟ್ಟಿದ್ದಾಗ ನಿಮಗೆ ಒಂದು ಸ್ವಲ್ಪ ಫರ್ಟಿಲೈಸೇಷನ್ ವೇರಿಯೇಷನ್ ಆಯಿತು, ಅಥವಾ ಮಳೆ ಸರಿಯಾದ ಟೈಮ್ ಬರಲಿಲ್ಲ, ಹೆವಿ ಬಿಸಿಲು ಹೊಡಿತು, ಆ ಟೈಮಲ್ಲಿ ಸಂಪೂರ್ಣ ಒಂದು ಐದರಿಂದ ಆರು ಹೂವು ಉದುರೋಗ್ತವೆ ಒಂದು ಗಿಡದಲ್ಲಿ.
ಯೆಲ್ಲೋಯಿಶ್.
ಆಮೇಲೆ ನಿಮ್ಗೆ ಹಣ್ಣು ಒಂದು ಐದು ಹಣ್ಣು ಬಂತು ಅಂದ್ರೆ ಒಂದು ಹಣ್ಣು ದಪ್ಪ ಬರೋದು, ಸಣ್ಣ ಬರೋದು, ಈ ರೀತಿ ಬರುವಂಥದ್ದು. ಆಮೇಲೆ ಮ್ಯಾಕ್ಸಿಮಮ್ ಒಂದು ಗಿಡದಲ್ಲಿ ಮೂರು ಹಣ್ಣು ಬಿಟ್ಕೋಬೇಕು. ಸುಮಾರು ಇದರಲ್ಲಿ ಭಾಳಷ್ಟು ತಿಳಿಬೇಕಾದಂಥದ್ದು ಭಾಳಷ್ಟಿದೆ. ರೈತರು ಬರೀ ಸೈಜ್ ಯಾವ್ದು ಬರುತ್ತೆ, ಕಲರ್ ಯಾವ್ದು ಬರುತ್ತೆ, ಈ ರೀತಿ ಮಾಡೋದ್ರಿಂದ ನಾವು ಲಾಂಗ್ ಟರ್ಮ್ ಉಳ್ಕೊಳಕ್ಕಾಗಲ್ಲ. ಇದು ಟೊಮೊಟೊ ಬೀನ್ಸ್ ಥರ ಒಂದು six month crop, one year crop ಆಗಿದ್ರೆ ಆ ರೀತಿ ಹೋಗ್ಬೋದಿತ್ತು. ಲಾಂಗ್ ಟರ್ಮ್ ಕ್ರಾಪ್ ಆಗಿದ್ರಿಂದ ಪ್ರತಿಯೊಂದನ್ನು ಅನಲೈಸ್ ಮಾಡಬೇಕು. ಈಗ ನೋಡಿ, ವಿಯೆಟ್ನಾಂ ಮತ್ತೆ ಇಸ್ರೇಲ್ ಬೇರೆ ಬೇರೆ ಕಂಟ್ರಿಗಳು ಯಾಕೆ ಇಲ್ಲಿವರೆಗೂ ಕೂಡ ಸಕ್ಸಸ್ ಆಗಿದ್ದಾವೆ dragon fruit ಅಲ್ಲಿ. ಈ ಚೀನಾ ಬಂದು ಇದಕ್ಕೆ dragon fruit ಅಂತ ನಾಮಕರಣ ಮಾಡಿದೆ. ಅಂದ್ರೆ ಡ್ರ್ಯಾಗನ್ ಅಂದ್ರೆ ಅದೊಂಥರ ಸೈದ್ಧಾಂತಿಕವಾಗಿ ನೋಡ್ತಾರೆ ಅಲ್ಲಿ ಆ ಕಡೆ, ಒಂಥರ ದೇವರು ಅನ್ನೋದು ದೃಷ್ಟಿಲಿ ನೋಡ್ತಾರೆ.
ಹೌದು, ಅವ್ರಿಗದು
ಆ ದೇವ್ರ ಹೆಸರನ್ನ ಈ ಹಣ್ಣು ಕೊಟ್ಟಿದ್ದಾರೆ ಅಂದ್ರೆ ಈ ಹಣ್ಣಿನ ಕೆಪಾಸಿಟಿ, ಮಹತ್ವ ಏನಿದೆ ಅಂತ ನಾವು ರಿಯಲೈಸ್ ಆಗ್ಬೇಕು. ಈಗ ಗುಜರಾತ್ ಸರ್ಕಾರ ಬಂದು ಇದಕ್ಕೆ ಕಮಲಂ ಅಂತ ಹೊಸರಾಗಿ ಹೆಸರಿಟ್ಟಿದೆ.
I think ಬ್ರಹ್ಮ ಇದನ್ನು ಸೇರಿಸ್ತಾ ಇದ್ದಾರೆ ಅಂತ.
ಇಲ್ಲ ಇಲ್ಲ ಬ್ರಹ್ಮ ಅಲ್ಲ, ಕಮಲಂ ಅಂತ ಕರೀತಾರೆ, ಕಮಲಂ ಫ್ರೂಟ್ ಅಂತ ಕರೀತಾರೆ. ಅಂದ್ರೆ ಈಗ ನಿಮ್ಗೆ ಈಗ ಸೌತ್ ಆಫ್ರಿಕಾ ಮತ್ತೆ ಈಗ ಸೌತ್ ಅಮೆರಿಕಾದಲ್ಲೆಲ್ಲ ಪಿಟಾಯ ಅಂತ ಕರೀತಾರೆ ಅಥವಾ ಪಿತಾಯ ಅಂತ ಕರೀತಾರೆ.
ಓಕೆ, ನಾನೆಲ್ಲ ಇದು ಕೇಳೋದು. ಓಕೆ,
ಚೀನಾದವರು ನಾವು ಅದನ್ನ ಯಾಕೆ ಕರಿಬೇಕು ಅಂತೇಳಿ ಡ್ರ್ಯಾಗನ್ ಅಂತ ಇಟ್ರು. ನಮ್ಮ ಇಂಡಿಯಾದವರು ಅದನ್ನ ನಾವ್ಯಾಕೆ ಕರಿಬೇಕು ಅಂತೇಳಿ ಕಮಲಂ ಅಂತ ಕರೀತಾರೆ. ಕಮಲಂ ಅಂದ್ರೆ ಈಗ ಮೇಲ್ಗಡೆಯಿಂದ ಫ್ರೂಟ್ ನೋಡಿದ್ರೆ ಆ ಫಿನ್ಸ್ ಇರುತ್ತಲ್ಲ, ಒಂಥರ ಕಮಲ ಹರಳೋ ರೀತಿ ಬರುತ್ತೆ. ಆ ಕಾರಣಕ್ಕೋಸ್ಕರ ಕಮಲಂ ಅಂತ ಕರೀತಾರೆ.
Okay
ಈ ಕರ್ನಾಟಕದಲ್ಲಿ ಕಮಲದ ಹಣ್ಣು ಅಂತ ಕರೀತಾರೆ. ಬಟ್ ಡ್ರ್ಯಾಗನ್ ಅನ್ನೋದು ಒಂಥರ ಫೇಮಸ್ ಆಗಿದೆ ವರ್ಲ್ಡ್ ವೈಡ್, ಅದಕ್ಕೋಸ್ಕರ dragon fruit ಅಂತ ಕರೀತಾರೆ. ಸೊ ಈ ರೀತಿ ಅದು ಡೆವಲಪ್ ಆಗ್ತಾ ಆಗ್ತಾ ಬಂದು ಈಗ ನೋಡಿ ವಿಯೆಟ್ನಾಮ್ ಅಲ್ಲಿ ಪೆಪ್ಪರ್ ಮತ್ತೆ dragon fruit ನಂಬರ್ ಒನ್ ಅದು ವಿಯೆಟ್ನಾಮ್ಗೆ.
okay
so ಅವರು ಇರೋದು ಚಿಕ್ಕ ದೇಶ, ಅಷ್ಟು ಎಕನಾಮಿನ ಅದರಲ್ಲಿ ಹಿಡಿದಿಟ್ಕೊಂಡಿದ್ದಾರೆ ಅಂದ್ರೆ ಅವ್ರು ಬೆಳೆಯುವಂಥ ಕ್ವಾಲಿಟಿ ಆಗಿರುತ್ತೆ.
okay
Over a period of ಎಂಬತ್ತರಿಂದ ನೂರು ವರ್ಷಗಳಿಂದ ಬೆಳೆ ಮಾಡ್ತಾ ಇದ್ರು, ಯಾವುದೇ ಲಾಸಸ್ ಆಗಿಲ್ಲ, ಏನು ಸಮಸ್ಯೆ ಬಂದಿಲ್ಲ. ಇಲ್ಲಿ ಇಲ್ಲಿವರೆಗೂ ಎಕನಾಮಿ ನಿಂತಿರೋದೇ ಡ್ರ್ಯಾಗನ್ ಮತ್ತೆ ಪೆಪ್ಪರಿಂದ. ಅಂದ್ರೆ ಅವರು ಆ ರೀತಿ ಕ್ವಾಲಿಟಿ ಮತ್ತೆ ಪ್ಯಾರಾಮೀಟರ್ಸ್ನ ಮೇಂಟೈನ್ ಮಾಡ್ತಿದ್ದಾರೆ. ಅದನ್ನ ಬಿಟ್ಟು ನಾವು ಈಗ ವೆನಿಲ್ಲಾ ತಂದ್ವಿ ಇಂಡಿಯಾಗೆ, ಒಂದು ಐದಾರು ವರ್ಷ ಬೆಳೆದ್ರು ಡ್ರಾಪ್ ಔಟ್ ಆಗೋಯ್ತು. ಹೀಗೆ ನಾವು ಕ್ವಾಲಿಟಿಲಿ ಮಿಸ್ ಆಗ್ತಾ ಹೋಗ್ತಿದ್ದಂಗೆ ನಮಗೆ ಸರ್ವಿ ಇದು ಸರ್ವೈವೆಲೆನ್ಸ್ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ರೈತರು ನೀವು ಹತ್ತು ಎಕರೆ ಮಾಡೋ ಬದಲು ಒಂದು ಎಕರೆ ಮಾಡಿ ಅಥವಾ ಅರ್ಧ ಎಕರೆ ಮಾಡಿ ಕ್ವಾಲಿಟಿಯಾಗಿ ಗೈಡೆನ್ಸ್ ತಗೊಂಡು ಸೈಂಟಿಫಿಕ್ ವೇಯಲ್ಲಿ ಮಾಡಿದಾಗ
ಕೀರ್ತಿ ಅವರೇ, ಬೇಸಿಕಲಿ dragon fruit ಅನ್ನೋ ಒಂದು ಫಾರ್ಮು ನಮ್ಮ ಇಂಡಿಯಾಗೆ ವಸ್ತು.
ಹ್ಞೂ ಹೌದೌದು ಹೌದು
ಯಾಕೆಂದರೆ ಇದು ಬೇಸಿಕಲಿ ಇಂಡಿಯನ್ ಕ್ರಾಪ್ ಅಲ್ಲ, ಓಕೆನಾ? ಇದಕ್ಕೆ ನಿರ್ವಹಣೆ ಹೇಗೆ ಅಂದರೆ, ಈಗ ನೀವು ಇಲ್ಲಿ ಎಷ್ಟು ಏರಿಯಾ ಇದೆ ಇದು?
ಸರ್, ಇದು ಬಂದು ಒನ್ ಎಕರ್ ಇದೆ, ಸ್ವಲ್ಪ ಬೌಂಡ್ರಿನ ಸ್ವಲ್ಪ ಜಾಗ ಬಿಟ್ಕೊಂಡಿದ್ದೀವಿ.
ಒನ್ ಎಕರೆ ಇದೆ. ಓಕೆ, ಈಗ ಒನ್ ಎಕರೆಗೆ ನಿಮಗೆ ಈಗ ಈ ರೀತಿ ಮಾಡೋದಕ್ಕೆ ಎಷ್ಟು ಖರ್ಚಾಗಿದೆ? ಯಾಕೆಂದರೆ ಇದು ಎರಡು ಮೆಥಡಲ್ಲಿ ಮಾಡ್ತಾರೆ, ಒಂದು ರಿಂಗ್ ಮೆಥಡು, ಇನ್ನೊಂದು ನೀವು ಮಾಡಿರೋ ಮೆಥಡು.
ಹೌದೌದು
ನೀವು I think second method use ಮಾಡಿದಾರ.
ಹೌದೌದು
ಈ ಮೆಥಡಲ್ಲಿ ಮಾಡೋದಕ್ಕೆ ನಿಮ್ಗೆ ಎಷ್ಟು ಖರ್ಚಾಯಿತು? ಅಂದರೆ ಈ ದಿಬ್ಬ ಮಾಡಿಸೋ ಒಂದಿದ್ರಿಂದನೂ.
ಸರ್. ಸರ್ ಈಗ dragon fruit ಬೆಳಿಲಿಕ್ಕೆ ಸುಮಾರು ಮೆಥಡ್ಗಳನ್ನ ಫಾಲೋ ಮಾಡ್ತೀವಿ. ಅದರಲ್ಲಿ ಮೇಜರ್ ಆಗಿ ಬಂದು ಎರಡು ಮೆಥಡ್ಗಳಿದೆ.
ಓಕೆ
ಒಂದು ರಿಂಗ್ ಅಂಡ್ ಪೋಲ್ ಮೆಥಡ್, ಇನ್ನೊಂದು ಟ್ರೆಡಿಷನಲ್ ಮೆಥಡ್ ಅಂತ ಕರಿತೀವಿ ಅದನ್ನ. ಇನ್ನೊಂದು ಬಂದು ಹೊಸ ಮೆಥಡ್ ಅಂದ್ರೆ ಇದು ಆಲ್ರೆಡಿ ಸುಮಾರು ವರ್ಷಗಳಿಂದ ಫಾಲೋ ಅಪ್ ಮಾಡ್ಕೊಂಡ್ ಬಂದಿದ್ದಾರೆ ಬೇರೆ ಕಂಟ್ರಿಗಳಲ್ಲಿ. ಇನ್ನೊಂದು ಟ್ರೇಲಿ ಸಿಸ್ಟಮ್ ಅಂತ. ನೀವು ನೋಡಿರ್ಬೋದು, ನೀವು ಆಧುನಿಕವಾಗಿ ಬೆಳೆಯುವಂತ ಯಾವುದೇ ಬೆಳೆಗಳನ್ನು ಟ್ರೇಲಿ ಸಿಸ್ಟಮ್ ಅಲ್ಲಿ ಬೆಳೀತಾರೆ. ಈಗ ಸೀಬೆ ಬೆಳೀತಾರೆ, ಅಡ್ಡಡ್ಡ ವೈರ್ ಹಾಕಿ ಟ್ರೇಲಿ ಸಿಸ್ಟಮ್ ಅಲ್ಲಿ ಬೆಳೀತಾರೆ. ಈಗ ಎಲ್ಲ ರೀತಿ ಕೂಡ ಟ್ರೇಲಿ ಸಿಸ್ಟಮ್ ಬಂದಿದೆ. ಟ್ರೇಲಿ ಸಿಸ್ಟಮ್ ಮೀನ್ಸ್ ಇದು utilisation of maximum land. Maximum land ಏನಿರುತ್ತಲ್ಲ ಅದನ್ನ ಸಂಪೂರ್ಣವಾಗಿ ಯುಟಿಲೈಸೇಷನ್ ಮಾಡ್ಕೊಳ್ಳೋದು. ಸೊ ಆಗ ನಿಮ್ಗೆ ಏನಾಗುತ್ತೆ, ನಮಗೆ ಎಲ್ಲೂ ಕೂಡ ನಾವು ಫೇಲ್ಯೂರ್ ಆಗಲ್ಲ. ಈಗ ನೋಡಿ, ಏಟ್ ಬೈ ಏಟು ನಾವು ರಿಂಗ್ ಅಂಡ್ ಪೋಲ್ ಸಿಸ್ಟಮ್ ಅಲ್ಲಿ ಮಾಡಿದಾಗ ಆ ಮಧ್ಯೆ ಗ್ಯಾಪ್ ಉಳಿತದೆ.
ಓಕೆ ಹೌದು.
ಸೊ ಅಲ್ಲಿ ನಮಗೆ ಈಗ ಒಂದು ಎಕರೆನ ನೀವು ಎಷ್ಟು ಈಗ ಐನೂರು ಗಿಡ ಹಾಕ್ಲಿ, ಐದು ಸಾವಿರ ಗಿಡ ಹಾಕ್ಲಿ, ಮೇಂಟೆನೆನ್ಸ್ ಅಷ್ಟೇ ಬರುತ್ತೆ. ಗೊಬ್ಬರ ಆಗಿರ್ಬೋದು, ನೀರಾಗಿರ್ಬೋದು, ಕಳೆ ತೆಗೆಯುವಂಥದ್ದು, ಈ ರೀತಿ ಎಲ್ಲ ಮೇಂಟೆನೆನ್ಸು ಸೇಮ್ ಬರುತ್ತೆ. ಬಟ್ ನೀವು ಇಳುವರಿ ದೃಷ್ಟಿಯಿಂದ ನೋಡಿದಾಗ ಇಳುವರಿ ಕಡಿಮೆ ಬರುತ್ತೆ.
ಓಕೆ
ಆ ಕಾರಣದಿಂದ ಮಾಡುವಂಥವ್ರು ಒಂದು ಹೊಸ ತಂತ್ರಜ್ಞಾನ ಬಳಸಿ, ಅಂದ್ರೆ ಇದು ಹೊಸ ಸಿಸ್ಟಮ್ ಆಗಿರೋದ್ರಿಂದ ಟೇಲಿ ಸಿಸ್ಟಮ್ ಅನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ ಪ್ರತಿಯೊಂದು ಕೂಡ ಬೆನಿಫಿಟ್ಸ್ ಇದೆ. ಕೆಲವರು ಮಿಸ್ ಇದೆ, ಏ ಟ್ರೇಲಿ ಸಿಸ್ಟಮ್ ಮಾಡಿದ್ರೆ ವೈರ್ ಕಟ್ ಆಗ್ಬಿಡುತ್ತೆ, ಗಿಡ ಬರಲ್ಲ, ರೋಗ ಬರುತ್ತೆ, ಅದು ಯಾವ ರೀತಿನೂ ಇಲ್ಲ. ಯಾಕೆ ಅಂದ್ರೆ ನಾವು ಮಾಡುವಂತ ಒಂದು ವಿಧಾನ ಆ ರೀತಿ ಇರಬೇಕು. ಈಗ ಕ್ಯಾನೋಪಿ, ಇದು ಕ್ಯಾನೋಪಿ ಮೇಂಟೆನೆನ್ಸ್ ಅಂತ ಕರಿತೀವಿ, ಮ್ಯಾನೇಜ್ಮೆಂಟ್.
ಹ್ಞೂ
ಇದನ್ನ ಈಗ ಈಗ ನೋಡಿ, ಕಮರ್ಷಿಯಲ್ ಆಗಿ ಮಾಡುವಂತ ದಾಳಿಂಬೆ ಮತ್ತೆ ಸೀಬೆ ಬೆಳೆಗಳನ್ನ ನೋಡಿದಿರಿ. ಒಂದು ಫೈವ್ ಫೈವ್ ಫೀಟ್ ಅಲ್ಲೇ ಒಂದು ಐವತ್ತು ಕೆ ಜಿ ಹಣ್ಣು ತಗೋತಾರೆ. ಬಟ್ ನಾವು ಮನೆ ಹತ್ರ ಬೆಳೆಸೋದು ನೋಡಿದ್ರೆ ಕೆಲವರೆಲ್ಲ ದೊಡ್ಡ ಆಲದ ಮರದ ತರ ಸೀಬೆ ಗಿಡ ಬೆಳೆಸಿರ್ತಾರೆ.
ಸೊ ಇದು ಇಲ್ಲಿ ಎಕನಾಮಿಕ್ ಆಗಿ ನಾವು ಮಾಡ್ತಿದೀವಿ ಅಂದ್ರೆ ಒಂದು ಯಾವ್ದಾದ್ರು ಕೂಡ ಅದೇ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಬೇಕು ಇದನ್ನು. ಸೊ ಬಂದ ತಕ್ಷಣ ನೀವು ಎವ್ರಿ ಇಯರ್ ಅದನ್ನು ಪ್ರೂನಿಂಗ್ ಮಾಡಬೇಕು.
ಓಕೆ.
ಎಷ್ಟು ಗಿಡ ಬಿಟ್ಟಿರ್ತೀವಿ ಈಗ ಸರ್, ಫೋರ್ ಇಯರ್ಸ್ ಆದ್ಮೇಲೆ ಅಷ್ಟು ಬರುತ್ತೆ, ಫೈವ್ ಐದು ವರ್ಷ ಆದ್ಮೇಲೆ ಅಷ್ಟು ಬರುತ್ತೆ ಗಿಡ, ವೆಯ್ಟ್ ಆಗಿ ಕಟ್ಟಾಗಲ್ವಾ? ಆ ರೀತಿ ಕಟ್ಟಾಗಕ್ಕೆ ನಾವು ಅವಕಾಶನೇ ಕೊಡಬಾರ್ದು. ಎವ್ರಿ ಎವ್ರಿ ಇಯರ್ ನಾವು ಅದನ್ನ ಪ್ರೂನಿಂಗ್ ಮಾಡ್ತಾ ಇರಬೇಕು. ಯಾಕೆಂದ್ರೆ ನಮಗೆ ಮೊದಲು ಏನ್ ಬಂದು ಬೇರನ್ನ ಚೆನ್ನಾಗಿ ಬೆಳೆಸ್ಕೋಬೇಕು. ಯಾಕೆಂದ್ರೆ ಎಷ್ಟು ತಿನ್ನುತ್ತೋ ಬೇರು ಕೆಳಗಡೆಯಿಂದ ಅದನ್ನ ಈಚೆ ಹಾಕಿ ಹಾಕುತ್ತೆ. ಏ ನಿಮ್ಗೆ ವಿಯೆಟ್ನಾಮಲ್ಲೆಲ್ಲ ಶಾಪ್ ಮುಂದೆ ಮತ್ತೆ ದೊಡ್ಡ ದೊಡ್ಡ ಮಾಲ್ಗಳ ಮುಂದೆ ಪಾಟಲ್ಲಿ ಇಟ್ಟಿರ್ತಾರೆ, ನೋಡಿರ್ಬೋದು ನಿಮ್ಗೆ ಆನ್ಲೈನ್ ಎಲ್ಲ ಫೋಟೋ ಸಿಗುತ್ತೆ. ಒಂದು ಒಂದೇ ಕೊಂಬೆಲಿ ಒಂದು ಐದರಿಂದ ಹತ್ತು ಫ್ರೂಟ್ ಬಂದಿರುತ್ತೆ.
ಹೌದು.
ಅದು ಬರುತ್ತೆ, ಬೆಳೆಸ್ಬೋದು, ಡಿಪೆಂಡ್ ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಂತ. ಇದು ಆ ಮುನ್ನೂರು ಅಡಿ ಬೆಳೆಯುವಂಥ ಗಿಡ, ಮುನ್ನೂರು ಅಡಿವರೆಗೂ ಬೆಳೆಸ್ತೀನಿ ಅಂದ್ರೆ ಬೆಳೀತದೆ.
ಹಾಂ.
ಬಟ್ ನಾವೇನ್ ಮಾಡ್ತೀವಿ, ಅದನ್ನ ಸರ್ಟೈನ್ ಹೈಟ್ಗೆ ಅದನ್ನ ಲಿಮಿಟ್ ಮಾಡಿ ಅಲ್ಲಿಂದ ನಾವು ಫ್ರೂಟ್ ಹಾರ್ವೆಸ್ಟ್ ಮಾಡಕ್ ತಗೋತೀವಿ. ಸೊ ಅದಕ್ಕೆ ಕ್ಯಾನೋಪಿ ಜಾಸ್ತಿ ಬೆಳೆಸಿದ್ರೆ ಸ್ಟ್ರೆಸ್ ಆಗುತ್ತೆ ಗಿಡಕ್ಕೆ, ಮತ್ತೆ ಕೊಡುವಂತ ಮ್ಯಾ ನ್ಯೂಟ್ರಿಷನ್ಸ್ ಎಲ್ಲ ಅದಕ್ಕೆ ಹೋಗ್ಬಿಡುತ್ತೆ. ಅದಕ್ಕೆ ಅದನ್ನ ಲಿಮಿಟ್ ಆಗಿ ಇಟ್ಟಿರ್ಬೇಕು. ನೀವು ಹತ್ತು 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 ಸ್ಟೆಮ್ಸ್ ಅನ್ನ ಬೆಳೆಸ್ಕೊಂಡು ಹತ್ತು ಹಣ್ಣು ತೆಗಿಯೋ ಬದಲು ಎರಡು ಸ್ಟೆಮ್ ಬೆಳೆಸ್ಕೊಂಡು ಹತ್ತು ಹಣ್ಣು ತೆಗಿಬೋದು. ಯಾಕಂದ್ರೆ ನಾವು ರೂಟನ್ನು ಯಾವುದೇ ರೀತಿ ಡ್ಯಾಮೇಜ್ ಮಾಡ್ತಿಲ್ಲ. ರೂಟ್ ಎವ್ರಿ ಇಯರ್ ಡೆವಲಪ್ ಆಗ್ತಿದೆ, ಅದು ಕೆಪಾಸಿಟಿ ಜಾಸ್ತಿ ಮಾಡ್ಕೊಳ್ತಿದೆ. ಬಟ್ ಔಟ್ಪುಟ್ ಮಾತ್ರ ನಮಗೆ ಈಗ ಒಂದು ಆಸ್ ಎ ಎಕ್ಸಾಂಪಲ್ ಕೊಡ್ತೀನಿ ಅಂದ್ರೆ ರೈತರಿಗೆ, ಯಾಕೆಂದ್ರೆ ಇದು ಬಹಳಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇದೆ, ಆ ರೀತಿ ಈ ರೀತಿ ಅಂತ. ಈಗ ಒಂದು ಒಂದು ಐವತ್ತು ಜನ ಒಂದು ರೂಮಲ್ಲಿ ಇರ್ತಾರೆ. ಸೊ ಅದನ್ನ ಒಂದು ಡೋರ್ ಆದ್ರೂ ಓಪನ್ ಮಾಡಿ ಐವತ್ತು ಜನ ಈಚೆ ಕರಿಬೋದು, ಐದು ಡೋರ್ ಅವರು ಓಪನ್ ಮಾಡಿ ಐವತ್ತು ಜನ ಈಚೆ ಬರ್ಬೋದು. ಬಟ್ ಇಲ್ಲಿ ಅವ್ರು ಬರುವಂತ ಪ್ರಮಾಣ ಅಷ್ಟೇ ಇರುತ್ತೆ. ಹಂಗೆ ನಾವು ರೂಟನ್ನ ಚೆನ್ನಾಗಿ ಬೆಳೆಸ್ಕೊಂಡು ಮೇಲ್ಗಡೆ ಅಂತ ಸ್ಟೆಮ್ಮನ್ನ ಕಡಿಮೆ ಬೆಳೆಸ್ಕೊಂಡಾಗ ನಮಗೆ ಸೇಮ್ ಇಳುವರಿ ತೆಗಿಬೋದು.
ಓಕೆ, ಇದು ನೆಲದಿಂದ ಹೈಟ್ ಮಾಡಿದ್ದೀರಾ.
ಹ್ಮ್
ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಎಷ್ಟು ಅಡಿ ಡಿಫ್ರೆನ್ಸ್ ಇದೆ?
ಸರ್, ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಮಿನಿಮಮ್ ಟೆನ್ ಕೊಡಬೇಕು, ಮ್ಯಾಕ್ಸಿಮಮ್ ಟ್ವೆಲ್ ವರೆಗೂ ಕೊಡ್ಬೋದು.
ಇದು ಮಿನಿಮಮ್ ಟೆನ್.
ಬಟ್ ಅಂದ್ರೆ ಯಾಕೆ ಅಂದ್ರೆ ಒಬ್ರು ಓಡಾಡಕ್ಕೆ ಅಥವಾ ಹಣ್ಣು ಕಟ್ ಮಾಡ್ಲಿಕ್ಕೆ ಪ್ರತಿಯೊಂದಕ್ಕೂ, ಮತ್ತೆ ಹೈಟ್ ಬಂದು ಡಿಪೆಂಡ್ ಅಪಾನ್ your area ಮತ್ತೆ Soil condition.
ಓಕೆ.
So ನಾನು ಅದಕ್ಕೆ ಹೇಳೋದು ರೈತರಿಗೆ, ಇದಕ್ಕೆ ಸುಮ್ಮನೆ ಬ್ಲೈಂಡ್ ಆಗಿ ಹೋಗ್ಬೇಡಿ. ಈಗ ನಂದು ಈಗ ನೋಡಿ, ಬಾಡಿ ನೋಡಕ್ ಒಂದೇ ತರ ಇರುತ್ತೆ ಹ್ಯೂಮನ್ ಬಾಡಿ, ಬಟ್ ನಿಮ್ದು ಇದು ಬ್ಲಡ್ ಬೇರೆ, ಬೇರೆಯವ್ರದ್ದು ಬ್ಲಡ್ ಬೇರೆ, ಮತ್ತೆ ರೋಗಗಳು ಬೇರೆ. ಇದೇ ರೀತಿಯಾಗಿ ಮಣ್ಣು ಕೂಡ ನೋಡಕ್ ಒಂದೇ ಇದು ಇದು ಏನು ಟೆಕ್ಸ್ಚರ್ ಒಂದೇ ತರ ಇರುತ್ತೆ, ಕಲ್ಲು ಮಿಶ್ರಿತ ಮಣ್ಣು, ಬಟ್ ಅದರಲ್ಲಿರುವಂಥ ಕೆಮಿಕಲ್ ಕಂಟೆಂಟ್ ಬೇರೆ ಇರುತ್ತೆ.
ಹೌದು.
ಅದಕ್ಕೆ ನೀವು ಸಾಯಿಲ್ ಟೆಸ್ಟ್ನ ಮಾಡಿ ಅದ್ರ ಬೇಸಿಸ್ ಮೇಲೆ ನಾವು ಅದಕ್ಕೆ ಪೂರಕವಾಗಿ ಇನಿಷಿಯಲ್ ಇಂದಾನೆ ಕೊಡ್ತಾ ಹೋಗ್ಬೇಕು. ನಿಮಗೆ ರೂಟ್ಸ್ ಆಲ್ರೆಡಿ ತೋರಿಸ್ತೆ, ಇದಕ್ಕೆ ನೀವು ಹೆಂಗ್ ಬೇಕಂಗೆ ಆಹಾರ ಕೊಡ್ತಾ ಬಂದ್ಬಿಟ್ರೆ ಒಂದು two two to three years ಚೆನ್ನಾಗಿ ಬರುತ್ತೆ. ಈ ಕೆಲವುದೆಲ್ಲ ಆಗಿರೋದು ಅದೇ ಪ್ರಾಬ್ಲಮ್. ಏಕೆಂದ್ರೆ ಈಗ ನಾವು ನೋಡಿ ಜಂಕ್ ಫುಡ್ಗೆ ಜಾಸ್ತಿ ಅಡ್ಜಸ್ಟ್ ಆದಷ್ಟು ಒಂದು ತರ್ಟಿ ಇಯರ್ಸ್ವರೆಗೂ ಚೆನ್ನಾಗಿ ಕೊಡುತ್ತೆ, ಆಮೇಲೆ ಕಾಯಿಲೆಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಅದೇ ರೀತಿನೇ ನಿಮ್ಗೆ ಏನೇನು ಬೇಕು ಹಂಗೆ ಇರ್ರೆಗ್ಯುಲರ್ ಆಗಿ ಫುಡ್ ಕೊಡೋದು, ಯಾರೋ ಹೇಳಿದ್ರು ಸಜೆಸ್ಟ್ ಮಾಡಿದ್ರು ಇದು ಯಾವುದೋ ಗೊಬ್ಬರ ಕೊಡಿ ಅಂತ ಸುಮ್ಮನೆ ಗೊಬ್ಬರ ತಂದು ಸುರಿಯೋದು, ಈ ರೀತಿ ಮಾಡೋದ್ರಿಂದ ನಿಮಗೆ ರೂಟ್ ಸಿಸ್ಟಮು ಡ್ಯಾಮೇಜ್ ಆಗುತ್ತೆ.
ಹೌದು.
ಪದೇ ಪದೇ ಹೇಳ್ತಾ ಇದ್ದೀನಿ, ಇದು ಏನಂದ್ರೆ ಇದು ಹಾರ್ಡ್ ರೂಟ್ ಸಿಸ್ಟಮ್ ಅಲ್ಲ, ಬಹಳ sensitive root, soft root system.
soft
ಅದರಿಂದ ನೀವು ಕೊಡುವಂಥ ಕೆಮಿಕಲ್ಸ್ಗಳ ಪ್ರಭಾವ ಬೇಗ ಅಫೆಕ್ಟ್ ಆಗಿ ಆ ರೂಟ್ ಕ್ಯಾಪ್ ಅನ್ನೋದು ಬೇಗ ಕಳ್ಸ್ಕೊಳ್ಳುತ್ತೆ, ಮತ್ತೆ ಗಿಡಗಳಿಗೆ ಹೋಗಿ ವೀಕ್ ಆಗ್ಬಿಡುತ್ತೆ ಗಿಡ. ಒಂದು ತ್ರೀ ಇಯರ್ಸ್ ಒಳಗಡೆನೆ ನಿಮ್ಗೆ ಹತ್ತು ಟನ್ ಬರ್ತಿದ್ದಂಥ ಗಿಡ ಐದು ಟನ್ನು, ಎರಡು ಟನ್ನು, ಮೂರು ಟನ್ ಬಂದ್ಬಿಡೋದು. ಮತ್ತೆ ಸ್ಟೆಮ್ಮು ಪೂರಾ ವೀಕ್ ಆಗಿ ಗಿಡ ಸಾಯೋ ಸ್ಟೇಜಿಗೆ ಬಂದ್ಬಿಡೋದು, ಆಮೇಲೆ ತೆಗೆದು ತಿರ್ಗಿ ಹೊಸ್ದಾಗಿ ಪ್ಲಾನ್, ಈ ರೀತಿ ಸಮಸ್ಯೆಗಳೆಲ್ಲ ಬರುತ್ತೆ. ನೀವು ಮೊದಲು ಮಾಡುವಂಥವ್ರು ಹತ್ತಿರದ ಒಂದು ಮಣ್ಣು ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಅಲ್ಲಿ ಮಣ್ಣನ್ನು ಪರೀಕ್ಷೆ ಮಾಡಿಸಿ, ವಾಟರ್ ಪರಿ ನೀರನ್ನು ಪರೀಕ್ಷೆ ಮಾಡಿಸಿ, ಏನೇನು ಕಾಂಬಿ ಕಾಂಬಿನೇಷನ್ ಬಂತು. ಮತ್ತೆ ಎಲಿವೇಶನ್ ಟೆಸ್ಟ್ is ಭಾಳ ಇಂಪಾರ್ಟೆಂಟ್. ಎಲಿವೇಶನ್ ಅಂದ್ರೆ ಗೊತ್ತಿರ್ಬೋದು, ಸಮುದ್ರ ಮಟ್ಟಕ್ಕಿಂತ ನಮ್ಮ ಭೂಮಿ ಎಷ್ಟು ಹೈಟ್ ಇದೆ.
ಅದನ್ನ ಯಾಕೆ ಟೆಸ್ಟ್ ಮಾಡಬೇಕು ಅಂದ್ರೆ ಮೈಕ್ರೋಗ್ರಾವಿಟಿ ಅನ್ನೋದು ಅಫೆಕ್ಟ್ ಮಾಡುತ್ತೆ ಗಿಡಗಳಿಗೆ, ಬೇರುಗಳಿಗೆ. ಸೊ ಮೈಕ್ರೋಗ್ರಾವಿಟಿ ಅನ್ನೋದು ಅಫೆಕ್ಟ್ ಯಾವ ರೀತಿ ಮಾಡುತ್ತೆ ಅಂದ್ರೆ ನಾವು ಕೊಡುವಂತ ಕೆಮಿಕಲ್ಸ್ ಎಲ್ಲ ಈಸಿ ಎಲೆಕ್ಟ್ರಿಕ್ ಕಂಡಕ್ಟಿವಿಟಿ ಫಾರ್ಮ್ ಅಲ್ಲಿ ಅದಕ್ಕೆ ಸಿಗುವಂಥದ್ದು ರೂಟ್ಗಳಿಗೆ. ಮತ್ತು ಈಗ ಹೆಂಗೆ ನಾವು ರೈಸ್ ತಂದು ಅಕ್ಕಿ ತಂದು ಅನ್ನ ಮಾಡ್ತೀವಲ್ಲ, ಅದೇ ರೀತಿ ಕೊಟ್ಟಿರುವಂಥ ರಾ ಮೆಟೀರಿಯಲ್ಸ್ ಎಲ್ಲ ಕರಗಿ ಅಯನೈಸೇಷನ್ ಫಾರ್ಮ್ಗೆ ಕನ್ವರ್ಟ್ ಆಗುತ್ತೆ. ಸೊ ಅಯನೈಸೇಷನ್ ಫಾರ್ಮಿಗೆ ಕನ್ವರ್ಟ್ ಆಗಿ ಈಸಿ ಎಲೆಕ್ಟ್ರಿಕ್ ಕಂಡಕ್ಟಿವಿಟಿ ಎಷ್ಟು ವಾಟರ್ ಮತ್ತೆ ಸಾಯಿಲ್ ಅಲ್ಲಿ ಇದೆ ಅನ್ನೋದ್ರ ಮೇಲೆ ಅದು ತಗೊಳುತ್ತೆ. ನಾವು ಅನ್ಕೋತಾ ಇರ್ತೀವಿ, ಏ ಇಷ್ಟು ಗೊಬ್ಬರ ಕೊಟ್ಟೆ ಗಿಡ ಡೆವಲಪ್ ಆಗ್ತಿಲ್ಲ, ಅಷ್ಟು ಗೊಬ್ಬರ ಕೊಟ್ಟೆ ಹಣ್ಣು ಬರ್ತಿಲ್ಲ, because of your soil conditions ಆ ರೀತಿ ಇದೆ. ಅದ್ರ ಪ್ರಕಾರವಾಗಿ ನಾವು ಅದನ್ನ ಗೊಬ್ಬರ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ಆ ರೀತಿ ಮಾಡ್ಕೊಂಡೋದಾಗ ಸಮಸ್ಯೆ ಬರಲ್ಲ. ನೋಡಿ, ಈಗ ಇದು ನೆಲದಿಂದ ನಮ್ದು ಒಂದು ಎರಡು ಅಡಿ ಹೈಟ್ ಇದೆ ಬೆಡ್. ಯಾಕೆಂದ್ರೆ ಇಲ್ಲಿ ಸ್ವಲ್ಪ ನೀರು ಕ ಜಾಸ್ತಿ ಇರೋದ್ರಿಂದ ಆ ರೀತಿ ಮಾಡಿದೀವಿ. ನೀವು ಒಂದು ಫೀಟ್ ಒಂದೂವರೆ ಫೀಟ್ ಹೈಟ್ ಮಾಡ್ಕೊಳ್ಳಿ. ಮಿನಿಮಮ್ ಲೈನ್ ಟು ಲೈನ್ ಬಂದು ಡಿಸ್ಟೆನ್ಸ್ ಟೆನ್ ಫೀಟ್ ಇರಬೇಕು, ಮ್ಯಾಕ್ಸಿಮಮ್ ಟ್ವೆಲ್ ವರೆಗೂ ಮಾಡ್ಬೋದು. ಮತ್ತೆ ಲೈನ್ ಇಂದ ಲೈನ್ ಕಂಬ ಕಂಬಗಳು ಯಾಕೆಂದ್ರೆ ಇದು ಸೇಮ್ ಲೈಟ್ ಕಂಬ ತರ ಸ್ಟ್ರಕ್ಚರ್ ರೆಡಿ ಮಾಡಬೇಕು. ಲೈನ್ ಟು ಲೈನ್ ಬಂದು ಡಿಸ್ಟೆನ್ಸ್ ಟೆನ್ ಫೀಟ್ ಇರಬೇಕು, ಮ್ಯಾಕ್ಸಿಮಮ್ ಟ್ವೆಲ್ ವರೆಗೂ ಮಾಡ್ಬೋದು. ಮತ್ತೆ ಲೈನ್ ಇಂದ ಲೈನ್ ಕಂಬ ಕಂಬಗಳು ಯಾಕೆಂದ್ರೆ ಇದು ಸೇಮ್ ಲೈಟ್ ಕಂಬ ತರ ಸ್ಟ್ರಕ್ಚರ್ ರೆಡಿ ಮಾಡಬೇಕು. ಎಲೆಕ್ಟ್ರಿಕ್ ಸಿಸ್ಟಮ್ ಏನಿದೆ ಆ ರೀತಿ.
ಓಕೆ.
ಸೊ ಕಂಬದಿಂದ ಕಂಬಕ್ಕೆ minimum ten, maximum twenty. So in between ನಿಮ್ಗೆ ಫಿಫ್ಟೀನ್ ಅಂದ್ರೆ ಸ್ಟ್ಯಾಂಡರ್ಡ್ ಆಗಿರುತ್ತೆ, ಅದನ್ನ ಹಾಕೋಬಹುದು.
ಓಕೆ.
ಮತ್ತೆ ಮೇಲ್ಗಡೆ ಆಂಗ್ಲರ್ ಕಟ್ಕೋತೀವಿ, ಆ ನಾಲ್ಕು ಅಥವಾ ಆರು ಎಂಟು ಈ ರೀತಿ ವೈರ್ ಸಿಸ್ಟಮ್ ಮಾಡ್ಕೊಂಡು ಗಿಡಗಳನ್ನ ಒನ್ ಬೈ ಒನ್ ನಾಟಿ ಮಾಡ್ತೀವಿ.
ಹ್ಞೂ
ಒನ್ ಬೈ ಒನ್ ನಾಟಿ ಮಾಡೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಅಂದ್ರೆ ನಿಮಗೆ ಜಿಗ್ಜಾಗ್ ನಾಟಿ ಮಾಡ್ಬೋದು. ಜಿಗ್ಜಾಗ್ ನಾಟಿ ಮಾಡ್ತಾರೆ ಹಿಂಗೆ, ಇಲ್ಗೊಂದು ಇಲ್ಗೊಂದು ಹಿಂಗೆ, ಅಥವಾ ಸ್ಕ್ವೇರ್ ಶೇಪಲ್ಲಿ ನಾಟಿ ಮಾಡ್ತಾರೆ, ಟೂ ಬೈ ಟೂ ನಾಟಿ ಮಾಡ್ತಾರೆ.
ಹೌದು.
ಅದಕ್ಕೆಲ್ಲ ಯೂನಿಫಾರ್ಮ್ ಆಗಿ ಒನ್ ಬೈ ಒನ್ ನಾಟಿ ಮಾಡಬೇಕು. ಈಗ ನೋಡಿ, ಇದನ್ನೇ ನೋಡಿ, ಈಗ ಇದು ಒಂದು ಕಂಬ ಇದೆ, ಇಲ್ಲಿ ಈಗ ಒಂದು ಕಂಬ ಆರು ಇಂಚ್ ಇದೆ ಅನ್ಕೊಳ್ಳಿ.
ಹ್ಞೂ
ಸೊ ಈಗ ಆರು ಇಂಚ್ಗೆನೆ ನಾಲ್ಕು ಸೊಸಿ ಕೂರಿಸ್ತೀವಿ, ಒಂದು ಎರಡು ಮೂರು ನಾಲ್ಕು. ಸೊ ಆರು ಇಂಚ್ ಗ್ಯಾಪಲ್ಲಿ ನಾಲ್ಕು ಸೊಸಿ, ಅದು ನಿಮ್ಗೆ ಇಕ್ಕಟ್ಟಾಗುತ್ತೋ ಹತ್ರ ಆಗುತ್ತೋ. ಈಗ ನಾಲ್ಕು ಅಡಿಗೆ ನಾಲ್ಕು ಸೊಸಿ ಕೂರಿಸ್ತೀವಿ ನೋಡಿ. ಈಗ ನಾವು ಒಂದು ನಾಲ್ಕು ಅಡಿ ಬರ್ತಾ ಇದು, ನಾಲ್ಕು ಅಡಿಗೆ ನಾಲ್ಕು ಸೊಸಿ, ಇದು ನಿಮ್ಗೆ ಹತ್ರ ಆಗುತ್ತೋ, ಇದು ಕಂಜೆಸ್ಟೆಡ್ ಆಗುತ್ತೋ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ರೈತರು ಪ್ರತಿಯೊಂದನ್ನು ಥಿಂಕ್ ಮಾಡ್ಬೇಕು. ಈಗ ನೋಡಿ, ಒಂದು ಕಂಬಕ್ಕೆ ಸೊಸಿ ನೆಟ್ಟಿ ನಾಲ್ಕು ಸೈಡು ನಾವು ಫ್ರೀಡಮ್ ಕೊಡ್ತೀವಿ. ಇಲ್ಲಿ ಒಂದ್ ಸೈಡು ಸೊಸಿ ನೆಟ್ಟಿ ಎರಡು ಸೈಡು ಫ್ರೀಡಮ್ ಕೊಡ್ತೀವಿ.
ಓಕೆ.
ಸೊ ಹೀಗೆ ಅದನ್ನ ಕೆಲವು ರೈತರು ಏನ್ ಮಾಡ್ತಾರೆ ಅಂದ್ರೆ, ಎತ್ತೋರ್ಗೆ ಹೆಗಣನ ಮುದ್ದು ಅಂತ ಅವ್ರು ಮಾಡಿರೋದೇ ಸರಿ, ಅವರು ಬೇರೆ ಅದನ್ನ ಅವ್ರು ಒಪ್ಕೊಳ್ಳೋಕೆ ರೆಡಿ ಆಗಿರಲ್ಲ.
ಹ್ಞೂ
ಅದಕ್ಕೋಸ್ಕರ ಕಂಪ್ಲೀಟ್ ಆಗಿ ಏನು ಇದಿದೆ ಏನು ಪ್ರತಿಯೊಂದನ್ನು ನೋಡ್ಕೊಂಡು ನೋಡಿ. ಇದೆಲ್ಲ ಈ ವೆರೈಟಿಲಿ ಬಂದು ನಿಮ್ಗೆ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಡಿಸೆಂಬರ್ ಬಂದಿರುವಂತ ಸ್ಟೆಮ್ಸ್, ಬರೀ within one month one and half month ಅಲ್ಲಿ ಎಷ್ಟು ಚೆನ್ನಾಗಿ ಗ್ರೋ ಆಗಿದೆ. ನಿಮಗೆ ಬೇರೆ ವೆರೈಟಿಯಲ್ಲಿ ಮೇಲಿದೆ ತೋರಿಸ್ತೀನಿ, ಸಿ ಮತ್ತೆ ಕ್ರಿಕೆಟ್ ಪಿಂಕ್ ಎಲ್ಲ, ಅದು ಇಷ್ಟು ಚೆನ್ನಾಗಿ ಡೆವಲಪ್ ಆಗಿಲ್ಲ ಸ್ಟೆಮ್ಸ್ ನೋಡಿ.
ಓಕೆ. ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ ಬರೋಂಥ ಒಂದು ವೆರೈಟಿ.
ಇದು ಎಕ್ಸ್ಪೋರ್ಟ್ ಕ್ವಾಲಿಟಿ. ಮತ್ತೆ ಇದು ಇದು ಏನು ನಿಮಗೆ ಡಾರ್ಮೆಸ್ಟಿಕ್ ಸ್ಟೇಜ್ ಅಂತ ಕರಿತೀವಿ, ಅಂದ್ರೆ ನಿದ್ರಾವಸ್ಥೆ.
ಹ್ಞೂ
ಒಂದು ಗಿಡ ಏ ನಾವು ಕಂಟಿನ್ಯೂಸ್ ಆಗಿ ವರ್ಕ್ ಮಾಡೋಕ್ಕಾಗಲ್ಲ, we should take rest some times. ಈಗ ಈಗ ಒಂದು ಐದು ಗಂಟೆ ಕೆಲಸ ಮಾಡಿ ಒನ್ ಅವರ್ ರೆಸ್ಟ್, ಅದೇ ರೀತಿ ಇದು ಒಂದು ಸಿಕ್ಸ್ ಮಂತ್ ಸೆವೆನ್ ಮಂತ್ ಕೆಲಸ ಮಾಡಿ ರೆಸ್ಟ್ ತಗೊಳುತ್ತೆ. ಅಂದ್ರೆ ಏನ್ ಮಾಡುತ್ತೆ, ಲಾಸ್ ಆಗಿರುವಂತ ಹಣ್ಣು ಮುಖಾಂತರ ಲಾಸ್ ಆಗಿರೋಂಥ ನ್ಯೂಟ್ರಿಷನ್ಗಳನ್ನ ಅದು ಫಿಲ್ ಮಾಡ್ಕೊಳ್ಳುತ್ತೆ. ಅದನ್ನ ಡಾರ್ಮೆಸ್ಟಿಕ್ ಸ್ಟೇಜ್ ಅಂತ ಕರಿತೀವಿ. ಅದರಲ್ಲಿ ಗಿಡ ಡೆವಲಪ್ ಆಗಲ್ಲ. ಬಟ್ ಇದರಲ್ಲಿ ಡಾರ್ಮೆಸ್ಟಿಕ್ ಸ್ಟೇಜ್ ಅನ್ನೋದೇ ಇಲ್ಲ.
ಅದಕ್ಕೇನೆ ನಿಮಗೆ ಹಣ್ಣು ಕಟ್ಟಾದದಿಂದಾನೇ ಕೂಡ ಇದೇನಾಗುತ್ತೆ, ಗಿಡ ಬೆಳವಣಿಗೆ ಆಗುತ್ತೆ. ಬಟ್ ನಿಮಗೆ ಸಿ ಮತ್ತೆ ಕ್ರಿಕೆಟ್ ಪಿಂಕಲ್ಲಿ ಅದು ಒಂದ್ ಎರಡು ತಿಂಗಳು ಬೆಳವಣಿಗೆ ಆಗಲ್ಲ.
ಓಕೆ.
ಅದೇನ್ ಮಾಡುತ್ತೆ, ಈಗ ಹಣ್ಣು ರೂಪದಲ್ಲಿ ಹೊರಹೋಗಿರುವಂತ ಎಲ್ಲ ಅಂಶಗಳನ್ನ ರಿಕವರಿ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಸೊ ಆಗ ಗ್ರೋತಿಂಗ್ ಇರಲ್ಲ. ಸೊ ಬಟ್ ಇದರಲ್ಲಿ ಅಲಾಂಗ್ ವಿತ್ ರಿಕವರಿ ಇದು ಗ್ರೋತ್ ಆಗ್ತಾ ಇರುತ್ತೆ. ಸೊ ಆ ಕಾರಣದಿಂದ ಈ ವೆರೈಟಿ ನಿಮಗೆ ಸೂಟಬಲ್. ನೋಡಿ ಈಗ ಇದು ಗ್ರೋತ್ ನೋಡಿ ಎಷ್ಟು ಉದ್ದ ಬಂದಿದೆ ಒನ್ ಮಂತ್ ಅಲ್ಲಿ.
ಹೌದು.
ನೋಡಿ ಇದೆಲ್ಲ ಹೊಸ ಸುಡ್ಸ್ ಬಂದಿದೆಲ್ಲ, ಇದು ಹಣ್ಣು ಕಟ್ ಮಾಡಿದ ತಕ್ಷಣ ಸುಣ್ಣ ಹೊಡೆದಿದ್ದೀವಿ ನೋಡಿ, ಇದೆಲ್ಲ ಸುಣ್ಣ ಹೊಡೆದಿರೋದು.
ಹಾಂ.
ಸೊ ಅದು ಬರೀ within one month one and half month ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟೆಷ್ಟು ಉದ್ದ ಗಿಡ ಬಂದಿದ್ದಾವೆ. ಸೊ ಇದು ನಿಮ್ಗೆ ಬೇರೆ ವೆರೈಟಿ ತಗೊಂಡ್ರೆ ಇಷ್ಟು ಉದ್ದ ಬರಲ್ಲ, ಯಾಕೆಂದ್ರೆ ಡಾರ್ಮೆನ್ಸಿ ಸೈಜ್ ಇರುತ್ತೆ, ಗ್ರೋತ್ ಕಡಿಮೆ ಇರುತ್ತೆ. ಸೊ ಇದು ಹೀಗೆ ನಾವು ಅಲ್ಲಿಗೆ ಹೋಗಿ ಯಾಕೆ ಗಿಡ ತರಬೇಕು ಅಂದ್ರೆ ಕ್ವಾಲಿಟಿ ಇಂಪಾರ್ಟೆಂಟ್. ಸೊ ನಮಗೆ ಇಲ್ಲೆಲ್ಲ ಲೋಕಲ್ ಸಿಗುತ್ತೆ, ಯಾರೋ ಬೆಳೆದಿದ್ದಾರೆ ಅಂತ ಅಲ್ಲಿಂದ ತರ್ತೀನಿ ಅಂತ ಹೋದ್ರೆ ನೀವು ಈ ಬೆಳೆಯಲ್ಲಿ ಸರ್ವೈವ್ ಜಾಸ್ತಿ ವರ್ಷ ಸರ್ವೈವ್ ಆಗಕ್ಕಾಗಲ್ಲ.
ಓಕೆ. ಹಾಂ.
ಯಾಕೆಂದ್ರೆ ಈಗ ನೋಡಿರ್ಬೋದು ಸೀಬೆ, ದಾಳಿಂಬೆ, ದ್ರಾಕ್ಷಿ ಪ್ರತಿಯೊಂದರಲ್ಲೂ ಕೂಡ ಕ್ವಾಲಿಟಿ ಮೇಲೆ ನಿಮ್ಗೆ ಪ್ರೈಸ್ ಕೊಡ್ತಾರೆ. ಎಲ್ಲ ಸೀಬೆಕಾಯಿಗೂ ಒಂದೇ ರೇಟ್ ಇಲ್ಲ, ಎಲ್ಲ ದಾಳಿಂಬೆಗೂ ಒಂದೇ ರೇಟ್ ಇಲ್ಲ.
ಹ್ಞೂ.
ಹಂಗೆ ನಾವು ಒಳ್ಳೆ ಉತ್ತಮವಾದಂಥ ಕ್ವಾಲಿಟಿಗಳನ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ರೈತನ ಆರ್ಥಿಕತೆ ಸದೃಢವಾಗಿರುತ್ತೆ. ಅದನ್ನ ಬಿಟ್ಟು ಎಲ್ಲೋ ಕಡಿಮೆ ರೇಟಿಗೆ ನನ್ನ ಗಿಡ ಸಿಗ್ತಿದೆ, ಎಲ್ಲೋ ಯಾವ ಚೆನ್ನಾಗಿ ಬಂತು ಆ ರೀತಿ ಆ ರೀತಿ ನಾವು ತಂದು ಮಾಡೋದ್ರಿಂದ ನಾವು ಏನಾಗ್ತಾ ಬರ್ತೀವಿ, ಯಾವುದೋ ಒಂದು ಓಲ್ಡ್ ವೆರೈಟಿಗಳನ್ನ ಬೆಳ್ಕೊಂಡು ಬೆಳ್ಕೊಂಡು ಸರ್ಟನ್ ಇಯರ್ಸ್ಗೆ ಅದು ಏನಾಗುತ್ತೆ ನಿಮಗೆ ಮಾರ್ಕೆಟಲ್ಲಿ ಡೌನ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಎಕ್ಸ್ಪೋರ್ಟಿಂಗ್ ಆಗಿರುವಂಥ ಎಕನಾಮಿಕಲ್ ವೆರೈಟಿಗಳನ್ನ ಬೆಳೀರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ತೋಟಗಳು ನೋಡ್ಕೊಂಡು ಸುಮಾರು ರೈತರಿಗೆ ಕೇರಳ, ತಮಿಳುನಾಡು, ಕರ್ನಾಟಕ, ಮಹಾರಾಷ್ಟ್ರ ಪ್ರತಿಯೊಂದು ಕಡೆಯಿಂದ ಬಂದು ಗಿಡಗಳನ್ನ ತಗೊಂಡು ಸಕ್ಸಸ್ಫುಲ್ ಆಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಎಲ್ಲ ರೀತಿಯಾಗಿ ಏನೇನು ಸೈಂಟಿಫಿಕ್ ಆಗಿ ಗೈಡೆನ್ಸ್ ಇರ್ಬೋದು, ನಾವು ಸಾಯಿಲ್ ರಿಪೋರ್ಟ್ ಮೇಲೆ ಕೊಡ್ತೀನಿ, ಸುಮ್ಮನೆ ಏನೂ ಹೇಳಲ್ಲ. ಯಾಕೆಂದ್ರೆ ಮಂಗಳೂರು, ಬೆಂಗಳೂರು, ಮೈಸೂರು ಪ್ರತಿಯೊಂದು ಕಂಡೀಷನ್ ಚೇಂಜ್ ಇರುತ್ತೆ ಸಾಯಿಲ್ ಕಂಡೀಷನ್. ಅವರು ಸಾಯಿಲ್ ಆಧಾರಿತದ ಮೇಲೆ ನಾನು ಅವ್ರಿಗೆ ವ್ಯವಸಾಯ ಮಾ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಡ್ತೀನಿ. ಮತ್ತೆ ಚಾರ್ಟ್ ಕೂಡ ರೆಡಿ ಮಾಡ್ಕೊಡ್ತೀನಿ. ಈಗ ಪ್ರತಿ ಮಂತ್ ಏನೇನು ಮಾಡಬೇಕು ಅನ್ನೋ ಚಾರ್ಟ್ ರೆಡಿ ಇರುತ್ತೆ
ಮಾರ್ಕೆಟಿಂಗ್ ಹೇಗೆ? ಏಕೆ ಯಾಕೆ ಅಂತ ಹೇಳಿದ್ರೆ ಹೊಸ ಬೆಳೆ ಆಗಿರೋದ್ರಿಂದ ಆಲ್ರೆಡಿ ತುಂಬ ಈಗ ಪರಿಚಯ ಆಗಿರ್ಬೋದು. ಬಟ್ ಇದು ಸ್ವಲ್ಪ ಎಲ್ಲರೂ ಹೇಳ್ತಾ ಇರೋದು ಬೆಳೆಯೋದು ಬೆಳಿಬೋದು, ಮಾರ್ಕೆಟಿಂಗ್ ಸ್ವಲ್ಪ ಕಷ್ಟ, ಲೋಕಲಲ್ಲಿ ಹೋಗಲ್ಲ ಅನ್ನೋ ಒಂದು ಟಾಕ್ ಇದೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನು?
ಸರ್. ಹೌದು, ಈಗ ಪ್ರಾಬಬಲಿ ನಮ್ಮ ಇಂಡಿಯಾದಲ್ಲಿ ಒಂದು ten percent ten to twenty percent ಜನರಿಗಷ್ಟೇ ಇದ್ರ ಬಗ್ಗೆ ತಿಳುವಳಿಕೆ ಇದೆ.
ಓಕೆ.
ಈಗ ನೀವು ನೋಡಿರ್ಬೋದು, ಯಾವುದೇ ಫ್ರೂಟ್ ತಗೊಳ್ಳಿ, ಸೊ ಮಾರ್ಕೆಟಲ್ಲಿ below forty to fifty per K G ಯಾವ ಫ್ರೂಟು ಇಲ್ಲ.
ಹ್ಞೂ.
ಅಂದ್ರೆ ಒಳ್ಳೆ ಟೇಸ್ಟಿ ಆಗಿರುವಂಥದ್ದು ಪ್ರತಿಯೊಂದು. ಮತ್ತೆ ಈ ಫ್ರೂಟ್ ಬಂದು ನಿಮಗೆ ಇದು ಮಿನಿಮಮ್ಮು ಅಂದ್ರೆ ಕ್ವಾಲಿಟಿ ಮೇಲೆ ಇಂಪಾರ್ಟೆಂಟ್ ಸರ್.
ಓಕೆ.
ನೀವು ವೆರೈಟಿ ಚೆನ್ನಾಗಿ ಬೆಳೆದ್ರೆ, ಸ್ವೀಟ್ ಕಂಟೆಂಟು ಚೆನ್ನಾಗಿರುವಂಥ ವೆರೈಟಿಗಳು ಬೆಳೆದ್ರೆ ಜನ ಇಷ್ಟಪಡ್ತಾರೆ. ಈಗ ಜಂಬು ಮತ್ತೆ ಇದು ಇದು ಕ್ರಿಕೆಟ್ ಪಿಂಕು ಸಿ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ಒಂದು ಈಗಿದ್ದಿದ್ದು ಟೇಸ್ಟ್ ಒಂದು ಫೈವ್ ಡೇಸ್ ಆದ್ಮೇಲೆ ತಿಂದ್ರೆ ಟೇಸ್ಟ್ ಬರಲ್ಲ, ಸರಿನಾ?
ಓಕೆ.
ಟೇಸ್ಟ್ ಚೇಂಜ್ ಆಗೋ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಮೊದಲು ನಾನು ರೈತರಿಗೆ ಹೇಳುವಂಥದ್ದು ಒಳ್ಳೆ ಕ್ವಾಲಿಟಿ ಚೆನ್ನಾಗಿರುವಂಥದ್ದನ್ನ ಬೆಳೀರಿ. ಸೊ ಕ್ವಾಲಿಟಿ ಇಂಪಾರ್ಟೆಂಟ್, ನೀವು ಎಲ್ಲೇ ಹೋದ್ರೆ quality matters at any time. So ಆಗ ನೀವು ಒಳ್ಳೆ ಕ್ವಾಲಿಟಿ ಬೆಳೆದಾಗ ಈವನ್ ನಾನು ಹೇಳ್ತಿರೋದು ಇವನ್ ಐವತ್ತು ರೂಪಾಯಿ ಪರ್ ಕೆ ಜಿ ಹೋಗ್ಲಿ. ಯಾಕೆಂದ್ರೆ ಇನ್ನ ಇದು ಜನರಿಗೆ ಗೊತ್ತಾಗಿಲ್ಲ. ತಿನ್ನಕ್ಕಿಡಿದ್ರೆ ನೋಡಿ, ಈಗ ಕಿವಿ ಫ್ರೂಟ್ಗಿಂತ ಒಂದು ಐದರಿಂದ ಹತ್ತು ಪಟ್ಟು ಇದು ಒಳ್ಳೆ ಹಣ್ಣು.
ನ್ಯೂಟ್ರಿಷನ್ ವ್ಯಾಲ್ಯೂ ಆಗಿರ್ಬೋದು, ಆ ವೈಟ್ ಬ್ಲಡ್ ಸೆಲ್ಸ್ ಆಗಿರ್ಬೋದು, ಮತ್ತೆ ಕಣ್ಗಳಿಗೆ, ಮತ್ತೆ ಪ್ರೆಗ್ನೆಂಟ್ ವುಮೆನ್ಗಾಗಿರ್ಬೋದು, ಮಕ್ಳುಗಳಿಗೆ, ವಯಸ್ಸಾದವ್ರಿಗೆ, ಮತ್ತೆ ಮಂಡಿ ನೋವು ಅಂತಾರೆ, ಈ ನರ ಸೆಳೆತ, ಪ್ರತಿಯೊಂದಕ್ಕೂ ಈಗ ನಿಮಗೆ ಒಂದು ಕಾರ್ಡೆ ಮಾಡಿಸಿದ್ದೀನಿ. ಸೊ ಆ ರೀತಿ ಪಾಂಪ್ಲೆಟ್ಸ್ಗಳನ್ನ ರೆಡಿ ಮಾಡಿ, ಅಂದ್ರೆ ಒಂದು ಅದ್ರ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು. ಈಗ ನಿಮ್ಮ ಸರೌಂಡಿಂಗ್, ಈಗ ನನಗೆ ಹಣ್ಣು ಕಟಾವು ಮಾಡಿದ್ರೆ ಇಲ್ಲೇನೆ ಒಂದು ನಾನೂರಿಂದ ಐನೂರು ಕೆಜಿ ಇಲ್ಲೇ ಖಾಲಿ ಆಗುತ್ತೆ. ಫಸ್ಟೇ ಕಾಲ್ ಮಾಡ್ಕೊಂಡಿರ್ತಾರೆ. ಯಾರ್ಯಾರು ಅಂದ್ರೆ ಅದ್ರ ಬಗ್ಗೆ ತಿಳುವಳಿಕೆ ಇರೋರು, ಈಗ ಟೀಚರ್ಸ್ ಆಗಿರ್ಬೋದು, ಮತ್ತೆ ಡಾಕ್ಟರ್ಗಳಾಗಿರ್ಬೋದು, ಮತ್ತೆ ಎ ಪಿ ಎಂ ಸಿ ಮಾರ್ಕೆಟಲ್ಲಿ ಕೆಲವರು ಇದ್ದಾರೆ, ಇವರು ಹಾಲನ್ ಡೈರಿ ಅವರು, ಈಗ ಬೇರೆ ಬೇರೆಯವರೆಲ್ಲ ಇಲ್ಲೇ ಬಂದು ತಗೊಂಡೋಗ್ತಾರೆ.
ಓಕೆ.
ಮತ್ತೆ ವಯಸ್ಸಾದವರು, ಈ ಮಕ್ಕಳಿಗೆ, ಅವ್ರಿಗೆ ಇವ್ರಿಗೆ ಪ್ರತಿಯೊಂದು ಐನೂರು ಕೆಜಿ ಇಲ್ಲೇ ಹಣ್ಣು ಖಾಲಿ ಆಗುತ್ತೆ. ಸೊ ಆ ರೀತಿ ನೀವು ಮಾರ್ಕೆಟಿಂಗ್ ಮಾಡಿದಾಗ ಅಂದ್ರೆ ಕ್ವಾಲಿಟಿ ಪ್ರೊಡ್ಯೂಸ್ ಮಾಡಬೇಕು. ನೀವು ಯಾವುದೋ ಸೆಪ್ಪೆ ಇರುವಂಥ ಹಣ್ಣು, ಯಾವುದೋ ಬರೀ ದಪ್ಪ ಮಾತ್ರ ನೋಡಲ್ಲ, ಬರೀ ಸೈಜ್ ಇದೆ ಅಂದ್ರೆ ಮಾತ್ರಕ್ಕೆ ಒಳ್ಳೆ ಹಣ್ಣಲ್ಲ ಅದು. ಪ್ಯಾರಾಮೀಟರ್ ಚೆಕ್ ಮಾಡಿ ಒಳ್ಳೆ ಕ್ವಾಲಿಟಿ ಬೆಳೆದಾಗ ನಿಮ್ಗೆ ಎಂತ, ಈಗ ನೋಡಿ, ಆಮೇಲೆ ಲೋಕಲ್ ಮಾರ್ಕೆಟ್ ಯಾವಾಗಿದ್ದಂಗೆ ಅದು ಬಾವಿ ಇದ್ದಂಗೆ, ಜಾಸ್ತಿ ಜನ ಆದಂಗೆ ಬಾವಿ ಕ್ಲೋಸ್ ಆಗುತ್ತೆ.
ಹ್ಞೂ
ಬಟ್ ಸಮುದ್ರ, ಸಾಗರ, ಎಕ್ಸ್ಪೋರ್ಟಿಂಗ್ ಅನ್ನೋದು ಸಾಗರ ಇದ್ದಂಗೆ ಅದು. ನಿಮ್ಗೆ ಎಷ್ಟೇ ಹಣ್ಣಿದ್ರು ಅದು ಕರಗಿಸುವಂಥ ಸಾಮರ್ಥ್ಯ ನಿಮ್ಗೆ ಎಕ್ಸ್ಪೋರ್ಟಿಂಗ್ ಅಲ್ಲಿ ಇದೆ. ಸೊ ಬೇರೆ ಬೇರೆ ರಾಜ್ಯಗಳಿಗೆ, ಬೇರೆ ಬೇರೆ ಮಾಲ್ಗಳಿಗೆ, ಔಟ್ ಆಫ್ the countries, ಹೀಗೆ ಒಂದು ಎಕ್ಸ್ಪೋರ್ಟ್ ಮಾಡೋರ ಹತ್ರ ನಾವು ಕಾಂಟ್ಯಾಕ್ಟ್ ತಗೊಂಡು ಅವ್ರ ಮುಖಾಂತರ ಹಣ್ಣನ್ನ ಸಪ್ಲೈ ಮಾಡೋದು ಅಥವಾ ಅವ್ರಿಗೆ ಹಣ್ಣನ್ನ ಕೊಡೋದ್ರಿಂದ ಒಳ್ಳೆ ಮಾರ್ಕೆಟಿಂಗ್ ಇದೆ. ಈವನ್ ರೈತನಿಗೆ ಐವತ್ತು ರೂಪಾಯಿ ಕೆಜಿ ಸಿಕ್ಕಿದ್ರು ಒಂದು ಎಕರೆಯಲ್ಲಿ ಮಿನಿಮಮ್ ಅಂದ್ರೆ ಇಪ್ಪತ್ತು ಟನ್ ತೆಗಿಬೋದು. ಆವರೇಜ್ ಅಂದ್ರೆ ಒಂದು ಮೂವತ್ತು ಟನ್ ಇಳುವರಿ ತೆಗಿಬೋದು ಟ್ರಿಲಿಸ್ ಮೆಥಡ್ ಅಲ್ಲಿ. ಮೂವತ್ತು ಟನ್ ಅಂದ್ರೆ ನಿಮ್ಗೆ ಇಪ್ಪತ್ತು ಇಪ್ಪತ್ತು ರೂಪಾಯಿ ಕೆಜಿ ಸಿಕ್ಕಿದ್ರು ಆರು ಲಕ್ಷ ಆಯ್ತು. ಈವನ್ ಇಪ್ಪತ್ತು ರೂಪಾಯಿ ಕೆಜಿ ಹೇಳ್ತಿರೋದು ನಾನು.
ಹ್ಞೂ
ಐವತ್ತು ರೂಪಾಯಿ ಸಿಕ್ಕಿದ್ರು ನನಗೆ ಎಷ್ಟಾಯ್ತು ಅಂದ್ರೆ ಹದಿನೈದು ಲಕ್ಷ ದುಡ್ಡಾಯ್ತು. ಐವತ್ತು ರೂಪಾಯಿ ಕೆಜಿ ಸಿಕ್ಕಿದ್ರೆ ಮೂವತ್ತು ಟನ್ಗೆ ಹದಿನೈದು ಲಕ್ಷ ದುಡ್ಡಾಯ್ತು. ಇನ್ನು ರೈತರಿಗೆ ಇನ್ನೇನು ಬೇಕು ಹೇಳಿ? ಮತ್ತೆ ನಾವು ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡ್ಕೊಂಡ್ರೆ ಗಿಡಗಳ ಏಜ್ ಚೆನ್ನಾಗಿರುತ್ತೆ, ಸ್ಟ್ರೆಸ್ ಕಡಿಮೆ ಬೀಳುತ್ತೆ, ಮತ್ತೆ ಪ್ರೊಡಕ್ಟಿವಿಟಿ ಚೆನ್ನಾಗಿ ಬರುತ್ತೆ. ಆ ಕಾರಣದಿಂದ ನೀವು ಸುತ್ತಮುತ್ತಲ ಮಾರ್ಕೆಟ್ನ ನೀವೇ ಇಟ್ಕೊಳ್ಳಿ. ಅಂದ್ರೆ ಈಗ ಮತ್ತೆ ನಮ್ಮ ಹತ್ರ ಗಿಡ ತಗೊಳ್ಳೋರಿಗೆ ನಾನೇ ಕಾಂಟ್ಯಾಕ್ಟಿಂಗ್ ಡೀಟೇಲ್ಸ್ ಏನೇನಿದೆ ಅದನ್ನ ಡೈರೆಕ್ಟ್ ಆಗಿ ರೈತರಿಗೆ, ಯಾಕೆಂದ್ರೆ ನಮ್ಮ ಕಡೆಯಿಂದ ಏನೇನು ಸಹಾಯ ಆಗುತ್ತೆ ಅದನ್ನ ನಾವೇ ರೈತರಿಗೆ ಮಾಡಿಸ್ಕೊಡ್ತೀವಿ. ಯಾಕಂದ್ರೆ ಕ್ವಾಲಿಟಿ ಚೆನ್ನಾಗಿದ್ರೆ ಯಾರು ಬೇಕಾದ್ರೂ ಆರಿಸ್ಕೋತಾರೆ. ಇವತ್ತು ಹಣ್ಣನ್ನು ಮಾರ್ಕೆಟ್ಗೆ ಒಂದು ಐದು ಜನ ಬಂದಿದೀವಿ ಅಂದ್ರೆ ಮೊದಲು ತಗೊಳ್ಳುವಂಥದ್ದೇ ಕ್ವಾಲಿಟಿ ಯಾವ್ದಿರುತ್ತೆ ಅದನ್ನ ತಗೋತಾರೆ, ಮಿಕ್ಕಿದ್ ರಿಜೆಕ್ಟ್ ಮಾಡ್ತಾರೆ. ಅದಕ್ಕೆ ಎಲ್ಲರೂ ಕ್ವಾಲಿಟಿ ಬೆಳೆದಾಗ ನಮ್ದು ಹಣ್ಣು ಈಗ ಜನರಿಗೂ ಹೇಳ್ತಿಲ್ವಾ, ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕು. ಮತ್ತೆ ಇದು ಅನೋಯಿಂಗ್ ಫ್ರೂಟ್ ಅಲ್ಲ, because ಇದರಲ್ಲಿ ವಾಟೆ ಇರಲ್ಲ, ಮುಳ್ಳಿರಲ್ಲ, ಅಥವಾ ಏನೋ ವೇಸ್ಟ್ ಆಗತ್ತಪ್ಪ. ಈಗ ಮಾವಿನಕಾಯಿ ತಿಂತೀವಿ, ಆ ಅರ್ಧ ಅದ್ರಲ್ಲಿ ವಾಟೆನೇ ಇರುತ್ತೆ. ಸೊ ಹಂಗೆ ಇದು ವೇಸ್ಟ್ ಆಗಲ್ಲ. ಮತ್ತೆ ಈಸಿಯಾಗಿ ಒಂಥರ ಬನಾನಾ ರೀತಿ ನೋಡಿ, ವರ್ಲ್ಡ್ ಅಲ್ಲಿ ನಂಬರ್ ಒನ್ ಕನ್ಸ್ಯೂಮ್ಷನ್ ಫ್ರೂಟ್ ಯಾವ್ದಾರು ಇದ್ರೆ ಎಕ್ಸ್ಪೆಕ್ಟ್ ಇದು ಎಕ್ಸ್ಪರ್ಟ್ ಇದು ಏನು ಟೊಮೊಟೊ ಬಿಟ್ರೆ ಬನಾನಾನೇ. ಸೊ ಈ ಬೇರೆ ದೇಶದಲ್ಲಿ ಟೊಮೊಟೊನು ಕೂಡ ಫ್ರೂಟ್ ಅಂತ ಕನ್ಸಿಡರ್ ಮಾಡ್ತಾರೆ. ನಾವು ಇದರಲ್ಲಿ ವೆಜಿಟೇಬಲ್ ಸೇರಿಸಿ ಸೇರಿಸಿರೋದ್ರಿಂದ ನಂಬರ್ ಒನ್ ಕನ್ಸ್ಯೂಮ್ಷನ್ ಫ್ರೂಟ್ ಅಂದ್ರೆ banana. So banana same banana ತರನೇ, ಅದು ಸಿಪ್ಪೆ ತೆಗೆಯೋದು ತಿನ್ನೋದು, ಜಸ್ಟ್ ನೀವು ಅರ್ಧ ಕಟ್ ಮಾಡಿ ಒಂದು ಸ್ಪೂನ್ ಹಾಕಿ ತಿನ್ಕೋಬಹುದು ಇದನ್ನ. So healthiest fruit, all nutritions. ಈಗ ಮೂವತ್ತು ಸೇಬ್ ತಿನ್ನೋ ಬದಲು ಒಂದು ಹಣ್ಣು ತಿನ್ನು ಅಂತ ಹೇಳ್ತಾರೆ, ಅಷ್ಟು ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ. ಸೊ ಹಿಂಗಿರೋದ್ರಿಂದ ಇದು ಇದರಲ್ಲಿ ಮತ್ತೆ ಬೈ ಪ್ರಾಡಕ್ಟ್ಸ್ ಮಾಡ್ತಾ ಇದ್ದೀವಿ. ಬೈ ಪ್ರಾಡಕ್ಟ್ಸ್ಗಳು ಸೋಪು, ಜಾಮು, ಬಿಸ್ಕೆಟು, ಜೆಲ್ಲಿ, ಈ ರೀತಿ ಒಂದು ರೈತರು ಅಸೋಸಿಯೇಷನ್ ಆಗಿ ಒಂದು ಯೂನಿಟ್ಗಳನ್ನ ಸ್ಟಾರ್ಟ್ ಮಾಡ್ಕೊಳ್ಳೋದ್ರಿಂದ, ಮತ್ತೆ ಈಗ ನಿಮ್ಗೆ ಹೇಳ್ದಂಗೆ ಸರ್ಕಾರದಿಂದ ಹಲವಾರು ಯೋಜನೆಗಳನ್ನ ಕೊಡ್ತಾ ಇದ್ದಾರೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸು.
ಸರಿ ಸರಿ.
ಹಿಂಗೆ ಒಬ್ರು ಎಜುಕೇಟೆಡ್ಗಳೆಲ್ಲ ಸೇರಿ ರೈತರನ್ನ ಜೊತೆಗೂಡಿಸ್ಕೊಂಡು ಒಂದು ಚಿಕ್ಕದಾಗಿ ಯೂನಿಟ್ ಒಂದ್ ಕೋಟಿ, ಒಂದೂವರೆ ಕೋಟಿ, ಎರಡು ಕೋಟಿವರೆಗೂ ಸಬ್ಸಿಡಿ ಕೊಡ್ತಾರೆ, ಸಹಾಯಧನ, ಲೋನ್ ಎಲ್ಲ ಕೊಡ್ತಾರೆ. ಒಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡ್ಕೊಂಡು ಅಪಾರ್ಟ್ಮೆಂಟ್ಗಳು, ಈಗ ಪ್ರತಿಯೊಂದು ಕಡೆ ಜ್ಯೂಸು, ಬಿಸ್ಕೆಟು, ಜಾಮು, ಕೇಕು, ಆಮೇಲೆ ಈಗ ಮಕ್ಳುಗಳಿಗೆ ಹಣ್ಣನ್ನ ವರ್ಷ ಪೂರ್ತಿ ತಿನ್ನಕ್ಕಾಗಲ್ಲ. ಅವರು ಇದು ಕುಕ್ಕೀಸ್ಗೆ ಅಡ್ಜಸ್ಟ್ ಆಗಿರ್ತಾರೆ, ಐಸ್ ಕ್ರೀಮು, ಬಿಸ್ಕೆಟು, ಈ ಬೇಕರಿ ಐಟಮ್ಗಳಿಗೆ ಅಡ್ಜಸ್ಟ್ ಆಗಿರ್ತಾರೆ. ನಾವು ಅದನ್ನ ಕಂಪ್ಲೀಟಾಗಿ ಸ್ಟಾಪ್ ಮಾಡೋಕ್ಕಾಗಲ್ಲ, ರೀಪ್ಲೇಸ್ ಮಾಡಿ. ಈಗ ಯಾವುದನ್ನು ಚಾಕ್ಲೇಟಲ್ಲಿ ಮಾಡ್ತಿದ್ದಂಥ ಬಿಸ್ಕೆಟ್ ತಂದು ಅದನ್ನ ಡ್ರ್ಯಾಗನ್ ಫ್ರೂಟಲ್ಲಿ ಮಾಡ್ತಿರುವಂಥ ಬಿಸ್ಕೆಟ್ಗಳನ್ನ ಮಕ್ಳು ಕೊಡಿ, ಐಸ್ ಕ್ರೀಮ್ಗಳಾಗಿರ್ಬೋದು, ಬೇರೆ ಸೋಪ್ ಪ್ರಾಡಕ್ಟ್ಗಳು. ಈಗ ಅದನ್ನ ನಾವೇ ಅದನ್ನ ಮಾರ್ಕೆಟಿಂಗ್ ಮಾಡ್ತಾ ಬಂದಾಗ ಅದು ಯಾವತ್ತೂ ಕೂಡ ಏನು ಸಮಸ್ಯೆ ಆಗಲ್ಲ. ಮತ್ತೆ ಬೇರೆ ರೈತರುಗಳಿಗೂ ಹೆಲ್ಪ್ ಆಗುತ್ತೆ. ಆಮೇಲೆ ಒಳ್ಳೊಳ್ಳೆ ಇಳುವರಿ ಬಂತು ಅಂದ್ರೆ ಅವರೇ ತೋಟ ತೋಟಕ್ಕೆ ಬಂದು ರೈತರ ಹತ್ರ ತಗೊಂಡೋಗ್ತಾರೆ. ಸೊ ಏ ಸರ್ ಹೇಳ್ತಿರುವ ಇನ್ನೂ ಹತ್ತು ವರ್ಷ ಯಾವುದೇ ಕಾರಣಕ್ಕೂ ಮಾರ್ಕೆಟಿಂಗ್ ಇದಕ್ಕೆ ಏನೂ ಸಮಸ್ಯೆ ಇಲ್ಲ. ಈವನ್ ಐವತ್ತು ರೂಪಾಯಿ ರೇಟಿಗೆ ಬಂದು ರೈತರಿಗೆ ಯಾವುದೇ ಮೋಸ ಇಲ್ಲ, ಆರಾಮಾಗಿ ಮಾಡಿ. ಬಟ್ ನಾವು ಒಂದು ಎಕರೆಯಲ್ಲಿ ಬರೀ ಹದಿನೈದು ಇಪ್ಪತ್ತು ಟನ್ ತೆಗಿಯೋ ಬದಲು ಮೂವತ್ತು ನಲವತ್ತು ಟನ್ ತೆಗೆಯುವಂಥ ಒಂದು ವೆರೈಟಿ ಮೆಥಡ್ನ ಮಾ ಬಳಕೊಳ್ಳಿ. ನಮಗೆ ಕಡಿಮೆ ಹಣ್ಣು ತಗೊಂಡು ಜಾಸ್ತಿ ರೇಟ್ ಎಕ್ಸ್ಪೆಕ್ಟ್ ಮಾಡೋ ಬದಲು ಜಾಸ್ತಿ ಹಣ್ಣು ತೆಗೆದು ಕಡಿಮೆ ರೇಟಲ್ಲಿ ಮಾರಿ. ಒಂದು ಎಕರೆ ಜಾಗದಲ್ಲಿ ಅತಿ ಹೆಚ್ಚು ಇಳುವರಿನ ತೆಗೆದು ಮಾರಿದಾಗ ನಮಗೆ ಒಳ್ಳೆ ಇನ್ಕಮ್ ಬರುತ್ತೆ. ಮತ್ತೆ ಪ್ರತಿ ಮನೆ ಮನೆಗೆ ಕಡಿಮೆ ರೇಟಲ್ಲಿ ಹಣ್ಣು ಹೋಗ್ಲಿ ಅಲ್ವಾ? ಯಾಕೆಂದ್ರೆ ಹಣ್ಣು ಕಡಿಮೆ ರೇಟಲ್ಲಿ ಇದ್ದಾಗಲೂ ಕೂಡ ಜನಗಳಿಗೆ ತಿನ್ನಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಏನಪ್ಪ ಇದಕ್ಕೆ ಸೆಪ್ಪೆ ಹಣ್ಣಿಗೆ ಎರಡು ಸಾವಿರ ಇನ್ನೂರು ರೂಪಾಯಿ ಕೊಡ್ಬೇಕಾ ಮುನ್ನೂರು ರೂಪಾಯಿ ಕೊಡ್ಬೇಕಾ ಅಂತಾರೆ. ಬಟ್ ನೀವು ಒಳ್ಳೆ ಕ್ವಾಲಿಟಿಯಾಗಿ ಟೇಸ್ಟ್ ಬರೋ ಹಣ್ಣುಗಳನ್ನ ಬೆಳೆದು ಕಡಿಮೆ ರೇಟಲ್ಲಿ ಕೊಟ್ಟಾಗ, ಡೈರೆಕ್ಟಾಗಿ ಒನ್ ಫಿಫ್ಟಿ ಹಂಡ್ರೆಡ್ ಹಿಂಗೆ ಕೊಟ್ಟಾಗ ಈವನ್ ನಿಮ್ಗೆ ಒಳ್ಳೊಳ್ಳೆ ಇದರಲ್ಲಿ ಮಾರ್ಕೆಟಿಂಗ್ ಆಗುತ್ತೆ, ಸಮಸ್ಯೆ ಇಲ್ಲ. ಮತ್ತು ಪಾಂಪ್ಲೆಂಟ್ಸ್ಗಳನ್ನ ಮಾಡಿ ನಿಮ್ಮ ಸರೌಂಡಿಂಗಲ್ಲಿ ಹಂಚೋದು, ಬೇರೆಯವ್ರಿಗೆ ಕೊಡೋದು, ಅವೇರ್ನೆಸ್ಸನ್ನು ಮೂಡಿಸುವಂಥದ್ದು, ಮತ್ತು ಈ ರೀತಿಯಾಗಿ ಬಳಸ್ಕೊಳ್ಳೋದ್ರಿಂದ ಮಾರ್ಕೆಟಿಂಗ್ ಏನೋ ಸಮಸ್ಯೆ ಇಲ್ಲ ಸರ್.
Damn. Uh.